ನಾನೀಗ ನಿಂತಿರುವಂತಹ ಜಾಗ ವಿಶೇಷವಾದಂತಹ ಜಾಗ. ಯಾಕೆ ವಿಶೇಷ ಅಂತ ಹೇಳಿದ್ರೆ, ದಕ್ಷಿಣದ ತುದಿಯಿಂದ, ಬೆಂಗಳೂರಿಂದ ಸೀದಾ ಬಂದು ಉತ್ತರದ ತುದಿಗೆ ನಿಂತಿದ್ದೀನಿ. ಕರ್ನಾಟಕದ ಗಡಿ ಭಾಗದಲ್ಲಿ ನಿಂತಿದ್ದೀನಿ. ನನ್ನ ಹಿಂದಗಡೆ ಇರುವಂತಹ ಆ ಕಲ್ಲಿನ ಮೇಲೆ ಬರ್ದಿದ್ದಾರೆ, ತೆಲುಗಲ್ಲಿ ಬರ್ದಿದ್ದಾರೆ, ಸ್ವಾಗತಮು ತೆಲಂಗಾಣ ರಾಷ್ಟ್ರಂ ಅಂತ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ಇವತ್ತು ನನ್ನ ಜೊತೆ ಒಬ್ಬರು ವಿಶೇಷವಾದಂತಹ ಅತಿಥಿ ಇದ್ದಾರೆ. ಹೋಗ್ತಾ ಹೋಗ್ತಾ ನಿಮಗೆ ಅವರು ಪರಿಚಯ ಆಗ್ತಾರೆ. ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ ಸಾಕಷ್ಟು ವಿಚಾರಗಳಿದೆ. ಇವರು ಮುಖ್ಯವಾಗಿ ಬೆಂಗಳೂರಲ್ಲಿ ಉಪನ್ಯಾಸಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹೆಸರು Archana Arya ಅಂತ. ವಿಶೇಷ ಏನು ಅಂತ ಹೇಳಿದರೆ, ಇವರು ಸಾವಿರಾರು ಕಿಲೋಮೀಟರ್, ಸಾಧಾರಣ 22,000 ಕಿಲೋಮೀಟ್ರಷ್ಟು ಸ್ಕೂಟ್ರಲ್ಲಿ ಕರ್ನಾಟಕದಾದ್ಯಂತ ಅವರು ಸಂಚರಿಸಿ ಬೇರೆ ಬೇರೆ ಭಾಗಗಳಿಗೆ ಹೋದಂಥವರು. ಸೊ ಇನ್ನೂ ಅನೇಕ ವಿಚಾರಗಳಿದೆ. ಅದು ರೇಡಿಯೋ ಜಾಕಿ ಆಗಿರ್ಬೋದು, ಈ ರೀತಿ ಬಹುಮುಖ ಪ್ರತಿಭೆ ಅಂತವೇ ಹೇಳ್ಬೋದು. ಸೊ ಅರ್ಚನಾ ಮೇಡಮ್, ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ?
ಆರಾಮಿದ್ದೀನಿ, ಖುಷಿಯಾಗಿದ್ದೀನಿ. ಅಂದರೆ ನನಗೆ ಇಷ್ಟವಾಗಿರೋ ಕೆಲಸ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ತುಂಬ ಖುಷಿಯಾಗಿದ್ದೀನಿ.
ತುಂಬ ಖುಷಿ ಆಗ್ತಾ ಇದೆ.
ಹಾಂ
ಸೊ ಮೊದಲನೇದಾಗಿ ಕೇಳೋದಿದ್ರೆ ನಿಮ್ಮ ಊರಿನ ಬಗ್ಗೆ, ನೀವು ಕಲಿತ ಶಾಲೆಯ ಬಗ್ಗೆ ಒಂದಿಷ್ಟು ಹೇಳ್ಬೋದಾ?
ಹಾಂ, ನಾನು ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಿದ್ದು. ನಾನು ಓದಿದ್ದೆಲ್ಲ ರಾಜಾಜಿನಗರದಲ್ಲಿರುವಂತಹ ಬಸವೇಶ್ವರ ಸ್ಕೂಲಲ್ಲಿ.
ಹ್ಮ್ ಹ್ಮ್
ಕಾಲೇಜು ಕೂಡ ಅಲ್ಲೇ ವಿದ್ಯಾವರ್ಧಕದಲ್ಲಿ ಮುಗಿಸ್ಕೊಂಡಿದ್ದು.
ಹ್ಮ್
ಡಿಗ್ರಿ ಎಲ್ಲ ಮಹಾರಾಣೀಸ್ ಕಾಲೇಜಲ್ಲಿ ಮಾಡಿಕೊಂಡೆ.
ಹ್ಮ್
MA MPhil ಆಯಿತು. MPhilನ್ನು ಕನ್ನಡ ಯೂನಿವರ್ಸಿಟಿ, ಹಂಪಿ ಯೂನಿವರ್ಸಿಟಿನಲ್ಲಿ ಮಾಡಿದ್ದು.
ಹ್ಮ್
ಅದರಲ್ಲೂ ಕೂಡ ಹೈಯೆಸ್ಟ್ ಬಂದು ತಗೊಂಡು ಪಾಸಾಗಿದ್ದೀನಿ.
ಓ, ಓಕೆ.
ಅದಾದಮೇಲೆ ನಂತರದಲ್ಲಿ 5 ವರ್ಷ ಸ್ಕೂಲಲ್ಲಿದ್ದೆ.
ಹ್ಮ್
ಈಗ 13ನೇ ವರ್ಷ ನಾನು ಕಾಲೇಜಲ್ಲಿ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇರೋದು.
ಓ, ಆಯ್ತು. ಸೊ ಈ ಕಲ್ತಾದ ನಂತರ ಮೊದಲನೇದಾಗಿ ಯಾವ ಉದ್ಯೋಗವನ್ನು ನೀವು ಡೈರೆಕ್ಟ್ ಉಪನ್ಯಾಸಕ್ಕೆ ಆದದ್ದು ಹೇಗೆ?
ಹಾಂ, ಇಲ್ಲ, ಮೊದಲು ಶಿಕ್ಷಕಿಯಾಗಿದ್ದೆ. B.Ed ಮುಗಿಸ್ಕೊಂಡೆ.
ಹಾಂ ಹಾಂ
ಅದಾದ್ಮೇಲೆ ಸ್ಕೂಲಿಗೆ ಹೋಗಬೇಕು, ಪಾಠ ಮಾಡಬೇಕು, ಚಿಕ್ಕ ವಯಸ್ಸಿಂದ ಟೀಚರ್ ಆಗಬೇಕು ಟೀಚರ್ ಆಗಬೇಕು ಅಂತ ಆಸೆ ಇತ್ತು.
ಓಕೆ. ಹಾಂ
ಯಾವ ಆಟ ಆಡೋದು ಅಂತ ಕೇಳಿದ್ರೆ ನಾನು ಟೀಚರ್ ಆಟ ಆಡೋಣ ಅಂತ, ಅದ್ರಲ್ಲಿ ಟೀಚರ್ ನಾನೇ, ಉಳಿದವರೆಲ್ಲ ಸ್ಟೂಡೆಂಟ್ ಆಗಬೇಕು ಅಂತ.
ಓಕೆ.
ಹಂಗಾಗಿ ಆ ಹುಚ್ಚಿತ್ತಲ್ಲ ಪಾಠ ಮಾಡೋಕೆ ಹೋಗಬೇಕು ಅಂತ. ಹಂಗಾಗಿ ಫಸ್ಟು ಇದಕ್ಕೆ ಸ್ಕೂಲಿಗೇನೆ ಬಂದೆ.
ಹ್ಮ್ ಹ್ಮ್
ಅದಾದಮೇಲೆ 5 ವರ್ಷ ಮಾಡಿದೆ. ಅಂದರೆ ಈಗ ಬೆಂಗಳೂರಲ್ಲಿ ಸ್ಕೂಲ್ಗಳಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಮೊದಲಿಗೆ ಅವರು ನೀವು ಎಷ್ಟೇ ಓದ್ಕೊಂಡ್ ಬಂದಿದ್ರು 1ನೇ ಕ್ಲಾಸ್ 2ನೇ ಕ್ಲಾಸ್ ಕೊಟ್ಬಿಡ್ತಾರೆ. ನಾವು B.Ed ಮಾಡ್ಕೊಂಡು ಬಂದಿರುವಂಥದ್ದು ಹೈಸ್ಕೂಲ್ ಮಕ್ಳಿಗೆ ಪಾಠ ಮಾಡೋ ಲೆಕ್ಕಕ್ಕೆ. ನಾವೇ ಚಿಕ್ಕವ್ರಿರ್ತೀವಿ, ಅಲ್ಲಿರೋ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮ್ಯಾಮ್ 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 ಅಂತ ಇರ್ತಾರಲ್ವ, ಹಾಗಾಗಿ ನಂಗೊಂಚೂರು ಕಷ್ಟ ಅಂತೇಳಿ ಅನ್ನಿಸ್ತು. ಆದಷ್ಟು ಬೇಗ MA ಮಾಡಿಕೊಂಡು ಕಾಲೇಜ್ ಕಡೆ ಮುಖ ಮಾಡಿದೆ.
ಅದು ತುಂಬ ಜನ ಹೇಳೋದನ್ನು ಕೇಳಿದ್ದೀನಿ, ಏನಂದ್ರೆ ದೊಡ್ಡ ಮಕ್ಕಳಿಗೆ ಪಾಠ ಮಾಡೋದಕ್ಕಿಂತ ಸಣ್ಣ ಮಕ್ಕಳಿಗೆ ಪಾಠ ಮಾಡೋದು ತುಂಬ ಕಷ್ಟ.
ನಿಜವಾಗ್ಲೂ ಅದೊಂದು ದೊಡ್ಡ ಸವಾಲು ಗೊತ್ತಾ? ಯಾಕಂದ್ರೆ ಮನೆಯಲ್ಲಿ ನೋಡಿ, ಈಗ ಎಲ್ಲ ಅಪ್ಪ ಅಮ್ಮದಿರ್ಗೂ ಒಂದೊಂದೇ ಮಗು ಇರುತ್ತೆ, ಅದನ್ನೇ ಸಂಭಾಳ್ಸಕ್ಕಾಗ್ದೇನೆ ಕಳಿಸ್ಕೊಡ್ತಾರೆ. ಅಂತ 40 ಮಕ್ಕಳನ್ನ ನಾವು ಸಂಭಾಳಿಸ್ತೀವಿ ಒಂದ್ ತರಗತಿನಲ್ಲಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಗೆ ಎಂತ ದೊಡ್ಡ ಸವಾಲು ಇರತ್ತೆ ಅಲ್ವಾ?
ಹೆಂಗ್ ಕರೆಕ್ಟ್, ಖಂಡಿತ ಖಂಡಿತ ಖಂಡಿತ.
ಹಾ.
ಸೊ ಅಲ್ಲಿಂದ ಆದಂತಹ ಜರ್ನಿ ಈ ಯಾವಾಗ ನೀವು ಈ ಟ್ವಿಸ್ಟ್ ತಗೊಂಡದ್ದು ಯಾವಾಗ? ಅಂದರೆ ನೀವು ಒಂದು ಕಡೆ ಪ್ರಯಾಣ ಮಾಡಬೇಕು ಅಥವಾ ಒಂದು ಹೊಸ ಹೆಜ್ಜೆ ಇಡಬೇಕು ಅಂತ ಯಾವಾಗ ಅನ್ನಿಸ್ತು?
ಹಾ. ಅಂದ್ರೆ ನಾನು ಅದ್ರ ಜೊತೆ ಜೊತೆಗೇನೆ ಆಕಾಶವಾಣಿನಲ್ಲಿ ರೇಡಿಯೋ ಜಾಕಿಯಾಗಿ ಮಾಡ್ತಾ ಇದ್ದೆ.
ಓಕೆ.
2009ರಿಂದ ಶುರು ಮಾಡಿದ್ದು.
ಹಾಂ
ಆವಾಗ ಅದು ಇದೇ ರೀತಿನಲ್ಲಿ ಮೈಕ್ ಇರುವಂತಹ ನನ್ನದೇ ಒಂದು ಪ್ರಪಂಚ. ಅಂದ್ರೆ ಅದು ದೃಶ್ಯ ಮಾಧ್ಯಮ ಅಲ್ಲ ಅಲ್ವಾ, ಬರೀ ಶ್ರವ್ಯ ಮಾಧ್ಯಮ.
ಕರೆಕ್ಟ್.
ಹಾಗಾಗಿ ಆ ಪ್ರಪಂಚದಲ್ಲಿದ್ದೆ ನಂದು ಅಷ್ಟೇ, ಬಾವಿ ಒಳಗಿನ ಕಪ್ಪೆ ತರ ಆಗೋಗ್ಬಿಟ್ಟಿದ್ದೆ. ಆಮೇಲೆ ನಿನ್ನ ಕನ್ನಡ ಚೆನ್ನಾಗಿದೆ ಅಂತ ಹೇಳಿ ದೂರದರ್ಶನಲ್ಲಿ ವಾರ್ತಾವಾಚಕಿಯಾಗಿ ಅಲ್ಲೂ ಕೂಡ ಕೆಲಸ ಮಾಡಿದೆ. ಅದಾದ್ಮೇಲೆ ತಿರುಪತಿ ತಿರುಮಲ ಚಾನೆಲಲ್ಲೂ ಕೂಡ ಮಾಡಿದ್ದೀನಿ.
ಹ್ಮ್
ಹಿಂಗೆ ಹೊಸ ಹೊಸ ಕಡೆ ಹೋಗ್ತಾ ಇದ್ದಂಗೆ ಹೊಸ ಹೊಸ ಪರಿಚಯ ಆಗ್ತಾ ಹೋಯ್ತಲ್ಲ, ಯಾಕೆ ಈ ಪರಿಚಯವನ್ನ ಇನ್ನೂ ಬೆಳೆಸ್ಕೊಳ್ಬಾರ್ದು ಅಂತ ಹೇಳಿ ಅನ್ನಿಸ್ತು.
ಹ್ಮ್
ಅವಾಗೆಲ್ಲ ಫ್ರೆಂಡ್ಸ್ ಎಲ್ಲ ಟ್ರಿಪ್ ಎಲ್ಲ ಹೋಗ್ತಾ ಇದ್ರು ಎಲ್ಲಾರು ಅವ್ರವ್ರ ಫ್ಯಾಮಿಲಿ ಜೊತೆಗೆ. ನನ್ನನ್ನು ಕರ್ಕೊಂಡು ಹೋಗು ಅಂತಿದ್ರೆ ಅಯ್ಯೋ ಹೋಗ್ ಬಂದ್ಮೇಲೆ ಹೇಳೋರು ಮರ್ತೋಯ್ತು ಅರ್ಚನಾ ಅಂತ ಹೇಳಿ. ಎಷ್ಟು ಬೇಜಾರಾಗೋದು ನನಗೆ.
ಹ್ಮ್
ಆವಾಗ ಅನ್ನಿಸ್ತು, ಅಲ್ಲ ಇವರೆಲ್ಲರೂ ಜೀವನ ಎಂಜಾಯ್ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಹೋಗ್ತಾರೆ ಬರ್ತಾರೆ, ನನಗೆ ಕರ್ಕೊಂಡು ಹೋಗ್ಲಿಲ್ಲ ಅಂತ ನಾನು ಯಾಕೆ ಬೇಜಾರಾಗಬೇಕು? ಭಗವಂತ ಬರೋದೇ ಒಬ್ರೇ, ಹೋಗೋದು ಒಬ್ರೇನೆ.
ಕರೆಕ್ಟ್.
ಈ ಟ್ರಿಪ್ ಹೋಗೋದಕ್ಕೆ ಯಾಕೆ ಜೊತೆ ಬೇಕು, ಒಬ್ಳೆ ಹೋಗಿ ನೋಡೋಣ ಅಂತ ಹೇಳಿ ಅನ್ನಿಸ್ತು. ಸರಿ ಆಯ್ತು ಹೊರಡೋಣ ಅಂತ ಹೇಳಿ ಹೊರಟಿದ್ದು. ಅಮ್ಮನ ಫಸ್ಟ್ ಎಷ್ಟು ವರ್ಷಗಳ ನಂತರ, ಇಲ್ಲ ಅಪ್ಪನ ಜೊತೆ ಹೋಗ್ಬೇಕಿತ್ತು, ಇಲ್ಲ ಅಣ್ಣನ ಜೊತೆ ಹೋಗ್ಬೇಕಿತ್ತು. ಸಡನ್ಲಿ ಒಂದಿನ ಅಮ್ಮನ್ ಕೇಳ್ದೆ, ಅಪ್ಪನ್ ಕೇಳಲಿಲ್ಲ, ಅಮ್ಮನ್ ಕೇಳ್ದೆ, ಅಮ್ಮ ಹಿಂಗೆ ಹೋಗ್ತೀನಿ, ಆಯ್ತು ಹೋಗು ಅಂದ್ರು. ಅಂದ್ರೆ ಅದು ಎಷ್ಟು ಸಡನ್ ಆಗಿ ಉತ್ತರ ಬಂತು ಅಂದ್ರೆ ನಾನು ಅಮ್ಮನಿಂದ ನಿರೀಕ್ಷೆ ಮಾಡಿರ್ಲಿಲ್ಲ. ಅಯ್ಯೋ ಬಿಡಲ್ಲ ಅಂತದ್ರಲ್ಲಿ ಹೋಗು ಅಂತ ಹೇಳಿದ್ರೆ, ಸಯ್ಯೋ ಹೋಗು ಅಂತ ಹೇಳಿದ್ರಲ್ಲ ನಡಿ ಹೋಗೋಣ ಅಂತ ಹೇಳಿ.
ಯಾಕಂದ್ರೆ ಸಾಧಾರಣವಾಗಿ ಬಿಡಲ್ಲ.
ಅಷ್ಟೊತ್ತಿಗೆ ಆಗ್ಲೇ ನಾನು ಮೈಸೂರಿಗೆ ತುಮಕೂರಿಗೆ ಎಲ್ಲ ಟೂ ವೀಲರಲ್ಲಿ ಹೋಗಿ ಬಂದಿದ್ದೆ.
ಹ್ಮ್.
ಅಂದ್ರೆ ಅದು ಬೆಳಗ್ಗೆ ಹೋಗಿ ಸಂಜೆ ಬರೋ ಲೆಕ್ಕದಲ್ಲಿ ಬಂದಿದ್ದಿದ್ದು. ಆದ್ರೆ ಅದನ್ನು ದೊಡ್ಡದೇನೆ ಆವಾಗ, ಸುಮಾರೊಂದು 2018ರಲ್ಲಿ ಅಂತೇಳಿ ಹೇಳಿದ್ರೆ ಅದು ದೊಡ್ಡದೇನೆ.
ಹೌದು ಹೌದು.
ಆವಾಗ ಅನ್ನಿಸ್ತು ಇಷ್ಟು ದೂರ ಹೋಗಿದ್ದೀನಿ, ಇನ್ನೊಂದು ಸ್ವಲ್ಪ ದೂರ ಹೋಗ್ಬೋದಲ್ವಾ ಅಂತ. ಅದಕ್ಕೆ ಕೇಳಿದಾಗ ಫಸ್ಟ್ ನಾನು ಸೋಲೋ ಟ್ರಾವೆಲ್ ಅಂತ ಮಾಡಿದ್ದು ಅಮರ್ನಾಥ್ ಯಾತ್ರೆಗೆ, ಅಲ್ಲಿಗೆ ಹೋಗಿದ್ದು. ಅದು ಅಂದರೆ ಮೈ ರೋಮಾಂಚನಗೊಳಿಸುವಂತಹ ಅನುಭವ. ಸೀದಾ ಇಲ್ಲಿಂದ ಅಲ್ಲಿವರೆಗೆ, ಇಲ್ಲ ಅಲ್ಲಿವರೆಗೂ ಸ್ಕೂಟ್ರಲ್ಲಿ ಹೋಗಿಲ್ಲ.
ಅಲ್ಲಿವರೆಗೂ ಸ್ಕೂಟ್ರಲ್ಲೇ. ಹ್ಮ್.
ನಿಮ್ಮೆಲ್ಲರ ಹಾರೈಕೆ ಇದ್ರೆ ಬಹುಶಃ ಅದನ್ನು ಪೂರ್ತಿ ಮಾಡ್ಕೊಳ್ತೀನಿ ಅನ್ನೋ ಗೊತ್ತಿಲ್ಲ.
<laughs> ಖಂಡಿತ ಖಂಡಿತ.
ಯಾಕಂದ್ರೆ ಅಲ್ಲಿ ನಂದು ವೆಸ್ಪಾ ಅಲ್ವಾ, ವೆಸ್ಪಾ ಬಗ್ಗೆ ಒಂದಷ್ಟು ಸಂಶೋಧನೆ ನಡೆಸ್ತಾ ಇರ್ಬೇಕಾದ್ರೆ ನಂಗೆ ಗೊತ್ತಾಯ್ತು ಲಡಾಖ್ಗೂ ಕೂಡ ವೆಸ್ಪಾದಲ್ಲಿ ಹೋಗಿದ್ದಾರೆ ಅಂತ.
ಹ್ಮ್.
ಹುಡುಗರು ಹೋಗಿದ್ದಾರೆ, ಹುಡುಗಿಯಾಗಿ ಹೋಗ್ಬೇಕು, ಸೀರೆ ಉಟ್ಕೊಂಡೇ ಹೋಗ್ಬೇಕು ಅಂತ ಇದೆ. ನೋಡೋಣ, ಎಲ್ಲರ ಹಾರೈಕೆ ಇದ್ರೆ ಅದನ್ನು ಕೂಡ ಪೂರೈಸ್ಕೊಳ್ತೀನಿ.
ಖಂಡಿತ ಖಂಡಿತ.
ಮೊದಲ ವಿಮಾನ ಪ್ರಯಾಣ ಎಲ್ಲವೂ ಮೊದಲನೇದು ನನಗೆ.
ಹ್ಮ್
ತುಂಬಾ ಮೊದಲುಗಳನ್ನ ಆ ಹಂತದಲ್ಲಿ ನಾನು ಪೂರೈಸಿದ್ದು. ಮನೆಯಿಂದ ಒಬ್ಳೆ ಹೊರಟಂಥದ್ದು, ವಿಮಾನ ಪ್ರಯಾಣ ಒಬ್ಳೆ ಮಾಡಿದಂಥದ್ದು, ಅಲ್ಲಿಂದ ಆ ಯಾನವನ್ನು ಕೂಡ ಒಬ್ಳೆ. ಒಂದಷ್ಟು ಜನ ಸಿಕ್ಕಿದ್ರು, ಆದ್ರೆ ಅಲ್ಲೂ ಒಬ್ಳೆ. ಅಂದ್ರೆ ಅಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಹತ್ತು ಬೇಕಾದ್ರೆ ಒಂದಷ್ಟು ಜನ ಹತ್ತು ಬಿಡ್ತಾರೆ. ಈ ರನ್ನಿಂಗ್ ರೇಸಲ್ಲಿ ಒಂದಷ್ಟು ಸ್ಪೀಡು ಎಲ್ಲರೂ ಸಿಗ್ತಾರೆ, ಇನ್ನೊಂದಷ್ಟು ಸ್ಪೀಡಿಗೆ ಅವ್ರವ್ರ ಸ್ಪೀಡಿಗೆ ಆಗ್ತಾ ಹೋಗ್ತಾರಲ್ಲ, ಹಂಗೆ ಅವ್ರು ಹೇಳಿದ್ರು ನಮಗ್ ಗೈಡು, ನೋಡಿ ನೀವು ಪಕ್ಕದವ್ರು ಓಡ್ತಾ ಇದ್ದಾರೆ ಅಂತ ನೀವು ಓಡಕ್ ಹೋಗ್ಬೇಡಿ, ನಿಮ್ಮ ಪೇಸಲ್ಲೇನೆ ಹೋಗಿ, ನಿಲ್ಬೇಡಿ, ನೀವೆಲ್ಲಿ ಕುತ್ಕೋಬೇಡಿ, ನೀವೆಲ್ಲೂ ನಿಂತ್ಕೊಂಡು ಅಲ್ಲಲ್ಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡೇನೆ ಬ್ರೇಕ್ ತೊಗೊಂಡು ಹೋಗಿ ಅಂತ. ಸೊ ಹಂಗೆ ಹೋಗ್ಬೇಕಾದ್ರೆ ಎಲ್ಲರೂ ಕಳಿಸ್ಕೊಂಡ್ರು ಹಿಂದೆಗಡೆನೆ, ನಾನೊಬ್ಳೇನೆ ಮತ್ತಲ್ಲಿ ಅಂತ ದೊಡ್ಡ ಪರ್ವತ ಸಾಲಿನ ಮಧ್ಯದಲ್ಲಿ ಒಬ್ಳೆ ನಿಂತ್ಕೊಂಡ್ರೆ ಆ ಅನುಭವ ಹೇಳಕ್ಕಾಗಲ್ಲ. ಆವಾಗ ಅನ್ನಿಸ್ತು ನನಗೆ ಒಬ್ಳೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂಥೇಳಿ.
ನಿಜ.
ಅಲ್ಲಿಂದ ಶುರುವಾಗಿದ್ದು ಒಬ್ಳೆ ಹೋಗುವಂಥ ಜರ್ನಿ. ನಂಗೆ ಇಷ್ಟ ಬಂದ ಕಡೆ ಕುತ್ಕೋಬೋದು, ಇಷ್ಟ ಬಂದಿದ್ದು ತಿಂಡಿ ತಿನ್ಬೋದು, ಇಷ್ಟ ಆಗ್ಲಿಲ್ವಾ ಅವತ್ತು ಅಲ್ಲೇ ಉಳ್ಕೊಳ್ಬೋದು.
ಕರೆಕ್ಟ್
ಜೊತೆ ಇದ್ರೆ ಏನ್ ಮಾಡ್ತೀವಿ, ಈಗ ನಾನು ನೀವು ಪರಿಚಿತ್ರಪ್ಪ, ಹೆಚ್ಚು ಅಂದ್ರೆ ನಮ್ಮ ಚೌಕಟ್ಟಿನ ವಿಷಯ ಏನು, ರಾಜಕೀಯ ಮಾತಾಡ್ತೀವಿ, ಶಿಕ್ಷಣದ ಮಾತಾಡ್ತೀವಿ, ಮನೆ ವಿಷಯ ಮಾತಾಡ್ತೀವಿ, ಮೂರನೇವ್ರದ್ದು ಯಾರ್ದೋ ನಮ್ಮಿಬ್ರಿಗೆ ಸಂಬಂಧಪಟ್ಟಿರೋ ಮೂರನೇವ್ರದ್ದು ಮಾತಾಡ್ತೀವಿ.
ಕರೆಕ್ಟ್ ಕರೆಕ್ಟ್.
ಆದ್ರೆ ನೀವು ಹೊಸಬ್ರ ಜೊತೆ ಹೋದಾಗ ಅವ್ರ ಪರಿಚಯ ಆಗೋಷ್ಟೊತ್ತಿಗೆ ಪಯಣ ಮುಗಿದೋಗ್ಬಿಟ್ಟಿರತ್ತೆ. ಹಂಗೆ ಕತೆ ಇರುತ್ತೆ, ಎಷ್ಟು ಕತೆಗಳಿರುತ್ತೆ, ಅವ್ರ ಹತ್ರ ಎಷ್ಟು ಪ್ರತಿಭೆ ಇರುತ್ತೆ.
ಅವ್ರದ್ದು ಒಂದೊಂದು ಕತೆ ಇರುತ್ತೆ.
ನಾನು ಹಿಂಗೆ ಹೇಳ್ಕೊಂಡಾಗ ಹೌದಾ ನನಗೆ ಇವ್ರು ಗೊತ್ತು, ನೀನ್ ಬಾ ನಮ್ಮ ಮನೆಗೆ ಅಂತ ಹೇಳಿ ಕರೀತಾರೆ.
ಕರೆಕ್ಟ್,
ಸೊ ಅಲ್ಲೊಂದು ಕಾಂಟ್ಯಾಕ್ಟ್ ಆಯ್ತಾ, ನೆಕ್ಸ್ಟ್ ಗಾಡಿ ಎತ್ತಾಕೊಂಡು ಅಲ್ಲಿಗೆ ಹೋಗಕ್ಕಾಯ್ತಾ, ಹಿಂಗೆ ಜನ ಎಲ್ಲರೂ ಸಿಗ್ತಾ ಹೋದ್ರು.
ನಿಜವಾಗಿ.
ಇವತ್ತಿಗೆ ನಾನೇನಾದ್ರೂ ನಮ್ಮ ಮನೆಯಿಂದ ಗಾಡಿನಲ್ಲಿ ಹೊರಟ್ರೆ ನನಗೆ ಕನಿಷ್ಠ 2 ತಿಂಗಳು ಬೇಕು ಅಲ್ಲಿ ಸಿಕ್ಕಿರೋಂಥ ಎಲ್ಲ ಮನೆಗಳಿಗೆ ಹೋಗಿ ವಿಸಿಟ್ ಕೊಟ್ಟು ಬರೋದಕ್ಕೆ, ಉಳ್ಕೊಳ್ಳೋದಕ್ಕೂ ಇಲ್ಲ.
ಹ್ಮ್.
ಅಷ್ಟು ಜನ ಸಿಕ್ಕಿದ್ದಾರೆ ನನ್ಗೆ, ಅಷ್ಟು ಜನ ಉಳಿಸ್ಕೊಂಡಿದ್ದಾರೆ.
ಬಹುಶಃ ಇದೊಂದು ಸಾಹಸ ಅಂತವೇ ಹೇಳ್ಬೋದು.
ನಿಜ.
ಯಾಕಂತ ಹೇಳಿದ್ರೆ ಇಂಥದ್ದೊಂದು ಧೈರ್ಯದ ಹೆಜ್ಜೆ ಇಡ್ಲಿಕ್ಕೆ ಮೊದಲನೇದಾಗಿ ಅದಕ್ಕೊಂದು ನಮ್ಮೊಳಗೆ ಒಂದು ಆತ್ಮವಿಶ್ವಾಸ ಅಂತ ಹೇಳೋದು ಬೇಕಾಗ್ತದೆ.
ಹೌದು ಹೌದು. ಹಾ.
ಸೊ ಅದು ನಿಮ್ಮಲ್ಲಿ ಖಂಡಿತವಾಗಿಯೂ ಇದೆ ಅಂತ ಹೇಳ್ಬೋದು ಮೇಡಮ್. ಈ ಸ್ಕೂಟ್ರಲ್ಲಿ ಮೊದಲೇ ಯಾವ ಜಾಗಕ್ಕೆ ಹೋದದ್ದು ನೀವು ಸ್ಕೂಟ್ರಲ್ಲಿ?
ಆ ಸ್ಕೂಟ್ರಲ್ಲಿ ಅಂತೇಳಿ ಹೇಳಿದ್ರೆ ಅದೇ ಮೈಸೂರು ತುಮಕೂರು ಅನ್ನೋಂಥ ಸಣ್ಣ ಸಣ್ಣ ಊರುಗಳನ್ನ ಬಿಟ್ಟರೆ ನಾನು ಹೊರಟಿದ್ದು ಕುಂದಾಪುರಕ್ಕೆ ಬರಬೇಕು ಅಂತ ಹೇಳಿ ಬಂದಿದ್ದು.
ಹ್ಮ್
ಅಮರ್ನಾಥಿಗೆ ಹೋಗಿ ಬಂದ ಮೇಲೆ ನಾನು ಅದ್ರದ್ದು ಪ್ರವಾಸ ಕಥನ ಎಲ್ಲ ಬರೆದು ಅದ್ರ ಜೊತೆಗೆ ನಾನು ಅವಾಗ ಬ್ಲಾಗ್ಗಳಿಗೆ ಮತ್ತೆ ಸಣ್ಣ ಸಣ್ಣ ಪತ್ರಿಕೆಗಳಿಗೆ ಲೇಖನಗಳನ್ನು ಬರಿತಾ ಇದ್ದೆ.
ಹ್ಮ್
ಅದು ಎಲ್ಲ ಸೇರಿಸಿರುವಂತಹ ಒಂದು ಪುಸ್ತಕ ತಗೊಂಬಂದೆ. ಆ ಪುಸ್ತಕನ ಈ ಆಟೋಗ್ರಾಫ್ ಬುಕ್ ಬರುತ್ತಲ್ಲ, ಅಡ್ಡ ಇರುತ್ತಲ್ವ, ಆ ಥರ ಮಾಡಿಸ್ಬೇಕು ಅಂತ ನನಗೆ ಯಾವ ಪ್ರಕಾಶಕರು ಕೂಡ ಒಪ್ಕೊಳ್ಳಿಲ್ಲ.
ಹ್ಮ್ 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 ಹ್ಮ್
ಅಂಕಿತಾಯಿಂದ ಹಿಡಿದು ಎಲ್ಲ ಪ್ರಕಾಶನದ ಹತ್ರ, ನವಕರ್ನಾಟಕ ಆಗಿರ್ಬೋದು, ಎಲ್ಲ ಮೈಸೂರಲ್ಲಿ ಒಬ್ರಿದ್ರು ಅವ್ರ ಹತ್ರನೂ ಬಂದು ಕೇಳಿದೆ, ಎಲ್ಲರ ಹತ್ರನೂ ಯಾರೂ ಇಲ್ಲ ಅಡ್ಡಡ್ಡ ಮಾಡಲ್ಲ, ಮಾಡಿದ್ರು ಪ್ರವಾಸ ಕಥನವೇ ಬೇರೆ, ಕವನಗಳೇ ಬೇರೆ, ಲೇಖನಗಳೇ ಮಾಡ್ತೀನಿ. ಅದು 20-20 ಪೇಜಿಂದ ತಗೊಂಡೇನು ಮಾಡೋದಿದೆ ನಾನು. ಹಾಗಾಗಿ ಇಲ್ಲ ನೋಡೇ ಬಿಡೋಣ, ಪ್ರಕಟಣೆ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ರಕಟ ಮಾಡ್ಕೊಂಡೆ. ತಲುಪಿಸ್ಬೇಕಲ್ಲ ಜನರಿಗೆ, ಹೆಂಗೆ ತಲುಪಿಸೋದು, ನಾವೇನು ದೊಡ್ಡ ಪ್ರಕಾಶನದವರಲ್ಲ.
ಹಾ.
ಅದಕ್ಕೇನೆ ಹೊರಟೆ. ಹೆಂಗೆ ಹೋಗೋದು, ಪುಸ್ತಕ ಹೊತ್ಕೊಂಡು ಹೋಗ್ಬೇಕಲ್ಲ. ಕಾರ್ ನನ್ನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆ, ಆದರೆ ಕಾರ್ ಓಡಿಸೋದಕ್ಕೆ ಒಂಚೂರು ಹಿಂಜರಿಕೆ. ಈ ಟೂ ವೀಲರ್ ಇದೆ ಅಲ್ಲ, ಅದನ್ನೇ ಎತ್ತಾಕೊಂಡು ಹೋದ್ರಾಯ್ತು ಅಂತ ಆವಾಗ ಅನ್ನಿಸ್ತು. ಆವಾಗ ಹೊರಟೆ. ಫಸ್ಟ್ ಕುಂದಾಪುರದಲ್ಲಿ ನಂಗೆ ಒಂದಷ್ಟು ಜನ ಗೆಳೆಯರಿದ್ದಾರೆ. ಈ ಕಡೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ, ಸಂಸ್ಕೃತಿಗೆ ಸಂಬಂಧಪಟ್ಟಂಗೆ ತುಂಬ ಪ್ರೋತ್ಸಾಹ ಇದೆ.
ಸ್ವಲ್ಪ ಜಾಸ್ತಿ
ಹಾಗಾಗಿ ಇಲ್ಲಿಗೆ ಬಂದೆ ಪುಸ್ತಕಗಳನ್ನು ಕೊಡೋದಕ್ಕೆ ಅಂತ. ಫಸ್ಟ್ ಅಲ್ಲಿಂದ ಹೊರಟಾಗ ಫಸ್ಟ್ ಫಸ್ಟ್ ಅಲ್ವಾ ಅದು, ಹಾಗಾಗಿ 60 ಸ್ಪೀಡ್ ದಾಟಕ್ಕೆ ಭಯ ಆಗ್ತಾ ಇತ್ತು. ಮುಂದೆ ದಾರಿ ನೋಡೋದಕ್ಕಿಂತ ನೀಡಲ್ ನೋಡ್ತಾ ಇದ್ದೆ ನಾನು.
ಮೀಟರ್ಗಳು.
60 ದಾಟಿದ್ರೆ ಅರ್ಚನಾ ನಿಲ್ಸು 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 ಅನ್ನೋ ಲೆಕ್ಕಕ್ಕೆ. ಹಾಗಾಗಿ ನಾನು ಸಂಜೆ ಆಗೋಯ್ತು, 6:30 ಸಮಯ ಆಗೋಯ್ತು ಆಗುಂಬೆ ತಲುಪೋಷ್ಟೊತ್ತಿಗೆ. ದಾರಿ ಬೇರೆ ಗೊತ್ತಿರಲಿಲ್ಲ ಅಲ್ಲ, ಹಾಸನದಿಂದ ಬರಬೇಕಾಗಿತ್ತು. ಹೈವೇನಲ್ಲಿ ಹೆಂಗೋ ಬಂದೆ. ಆಮೇಲೆ ಬೇಲೂರು ಆದ್ಮೇಲಿಂದ ಆ ಕಡೆ ಸ್ವಲ್ಪ ಘಾಟ್ ಸೆಕ್ಷನ್ ಥರ ಶುರುವಾಗುತ್ತೆ. ಆಗುಂಬೆ ಬಂದೆ, 6:30 ಆಗೋಯ್ತು. ಅಲ್ಲಿ ಫೇಮಸ್ ಹೋಟ್ಲ್ ಇದೆ ಅಂಥದ್ದು ಗ್ರ್ಯಾಂಡ್ ಅಂಥದ್ದು ಗಣೇಶ್ ಗ್ರ್ಯಾಂಡ್ ಹೋಟ್ಲ್ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಅಲ್ಲಿ ಎಲ್ಲ ಬಸ್ಗಳು ಕೂಡ ಸ್ಟಾಪ್ ಮಾಡ್ತಾರೆ. ಅಲ್ಲಿ ಹೋದೆ, ಅವರು ನನ್ನೆಲ್ಲ ಗಾಡಿ ಕಟ್ಟಿರೋದೆಲ್ಲ ನೋಡ್ಬಿಟ್ಟು ಏನು ಎತ್ತ ಅಂತೆಲ್ಲ ವಿಚಾರಿಸಿದ್ರು ಅಲ್ಲಿ ಕೌಂಟ್ರಲ್ಲಿ ಕೂತಂಥವ್ರು. ಅದಕ್ಕೆ ನಾ ಹಿಂಗೆ ಬಂದಿದ್ದೀನಿ, ಈಗ ಕುಂದಾಪುರಕ್ಕೆ ಹೋಗಬೇಕು, ಘಟ್ಟ ಇಳಿಬೇಕು ಅಂದರೆ, ಬೇಡಮ್ಮ ದಯವಿಟ್ಟು ಇಳಿಬೇಡಿ, ಯಾಕಂದರೆ ಅದು ನಾ ಹೋದಂಥ ಸಮಯ ಚಳಿಗಾಲದ ಸಮಯ, 6:30ಗೆ ಫಾಗ್ ಬೀಳುತ್ತೆ. ಈ KSRTC ಆಗಿರ್ಬೋದು, ಮತ್ತೊಂದು ಬಸ್ಸಿನವರಾಗಿರ್ಬೋದು, ತಿರುಗಿಸ್ಕೊಳ್ಬೇಕಾದ್ರೆ ತುಂಬ ಡೇಂಜರ್ ಇರುತ್ತೆ, ಹಾಗಾಗಿ ನೀವು ಇಳಿಲೇಬೇಡಿ, ಬೆಳಗ್ಗೆ ಹೋಗಿ. ಫಸ್ಟ್ ಟೈಮ್ ಗಾಡಿ ಹತ್ತಿದ್ದೀನಿ, ರಾತ್ರಿ ಎಲ್ಲಿ ಉಳ್ಕೊಳ್ಳೋದು, ನಂಗೆ ಅಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿದೆ, ಅವ್ರ ಮನೆಯಲ್ಲಿ ಮಾಡಿದ್ರು. ಅವ್ರು ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದಾರೆ, ನಂಗೆ ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ಹೆಂಗೆ ತಲುಪಿಸೋದು ಸುದ್ದಿನ, ಏನು ಮಾಡೋದು ಅಂತ ಯೋಚನೆ ಮಾಡಿ, ಸರ್ ಎಲ್ಲಿ ಉಳ್ಕೊಳ್ಳೋದು, ಉಳ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲಿ ಅಂತ ಕೇಳಿದೆ. ನಮ್ಮದೇ ಇಲ್ಲಿ ಹೋಟ್ಲಿದೆ ಅಂತ ಹೇಳಿ, ಎಷ್ಟೇ ಆಗಲಿ ಒಬ್ಳೆ ಹುಡುಗಿ ಬಂದಿರೋದು, ಅವ್ರು ಹೇಳ್ಬೋದು ಒಬ್ಳೆ ಇರ್ಬೋದು ಅಂತೇಳಿ. ಆವಾಗ ಒಂಚೂರು ಭಯ ಅನ್ನೋಂಥದ್ದಾಗತ್ತಲ್ಲ, ಮೊದಲನೇ ಸಲ ಬೇರೆ.
ಅದು ಮೊದಲನೇ ಸಲ ಆಗ.
ಹಾಗಾಗಿ ಅವ್ರು ಹೇಳಿದ್ರಲ್ಲ ಅಂತ, ಸರ್ ಸಿಂಗಲ್ ರೂಮ್ ಇದೆಯಾ ಅಂದರೆ, ಹಾಂ ಸಿಂಗಲ್ ರೂಮ್ ಇದೆ ಅಂತ ಹೇಳಿ ಇರಿಸಿದ್ರು. ಆ ನಿಜ ಜನ ಹೆಂಗೆ ಅಂದರೆ, ನಾನು ಒಂದು ಹೆಜ್ಜೆ ಇಟ್ಟಿದ್ದಷ್ಟೇ 10 ಜನ ಕೂಡ್ಕೊಳ್ತಾ ಹೋದ್ರು ಅನ್ನೋದಕ್ಕೆ ನಂಗೆ ಅದೊಂದು ಸಾಕ್ಷಿ. ಯಾರೂ ಹೆಣ್ಮಕ್ಳಿಲ್ಲ ಅಲ್ಲಿ, ಇದ್ದ ಸ್ಟಾಫ್ ಎಲ್ಲಾನು ಗಂಡ್ಮಕ್ಳೇನೆ. ಆದರೆ ಹೆಂಗೆ ಕಾಯ್ದಿದ್ದಾರೆ ನನಗೆ ಅಂದರೆ, ಅವ್ರ ಮನೆ ಹೆಣ್ಮಗಳೇ ಯಾರನ್ನೋ ಕಾಯೋ ಹಂಗೆ ಕಾಯ್ದಿದ್ದಾರೆ. ನಾನು ಯಾವಾಗಾರು ಬಾಗಲ್ ತೆಗೆದ್ರೆ ಸಾಕು, ಏನಾದ್ರು ಬೇಕಿತ್ತ ಅಂತ ಕೆಳಗಡೆನೆ ಮಲಗಿದ್ದಾರೆ ಅವರು. ಬೆಳಿಗ್ಗೆ 5 ಗಂಟೆಗೆ ಎದ್ದು ನಾನು ರೆಡಿಯಾಗಿ ಹೋಗಬೇಕು, ಇದಕ್ಕೆ ಹೋಗ್ಬೋದು, ಕುಂದಾದ್ರಿ ಬೆಟ್ಟಕ್ಕೆ ಹೋಗ್ಬೋದು ಅಂದರು. ಆಮೇಲೆ ಬೇಡ, ಸ್ಕೂಟ್ರ್ ಹೋಗೋದಕ್ಕೆ ಸ್ವಲ್ಪ ಜಾರುತ್ತೆ ಆ ಜಾಗ, ಬೇಡ ಅಂತ ಹೇಳಂದ್ರು. ಸರಿ, ಅಲ್ಲಿಂದ ನಂಗೆ ತಿಂಡಿ ತಿನ್ನಿಸಿ ಎಷ್ಟು ಚೆನ್ನಾಗಿ ಬೀಳ್ಕೊಟ್ರು ಗೊತ್ತಾ ಹೋಟೆಲ್ನ ಇಡೀ ಸ್ಟಾಫು. ಈಗಲೂ ಕೂಡ ನಾನು ಅಲ್ಲಿಗೆ ಹೋದ್ರೆ ಅಣ್ಣನ ಜೊತೆ ಹೋದಾಗ ಅವ್ರಿಗೆಲ್ಲ ನೆನಪು ಮಾಡಿಬಿಟ್ಟು, ನಿಮಗೆ ಗೊತ್ತಾಯ್ತಾ ನಾನು ಸೋಲೋ ಟ್ರಾವೆಲರು ಅಂತ ನೆನಪು ಮಾಡ್ಬಿಟ್ಟು ಬರ್ತೀನಿ. ಹಾಗೆ ಬೆಳಗ್ಗೆ ಆದಮೇಲೆ ನಾನಲ್ಲಿ ಇಳಿದು ಅಲ್ಲಿ ಇದಕ್ಕೆ ಕಮಲಶಿಲೆಗೆ ಹೋಗಿ ಅಲ್ಲಿಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡಿಕೊಂಡು ಸಂಜೆ ಮರವಂತೆ ಹತ್ರ ಹೋಗಿದ್ದು. ಹೆಂಗೆ ಗೊತ್ತಾ ನಂಗೆ ಎಷ್ಟು ಭಾವುಕಳಾಗಿದ್ದೆ ಅಂತ ಹೇಳಿ ಹೇಳಿದ್ರೆ, ನಂಗೆ ಮೊದಲಿಂದ ಸಮುದ್ರ ಅಂದರೆ ತುಂಬ ಇಷ್ಟ. ಯಾರಿಗಿಷ್ಟ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ನನಗೆ ಸಮುದ್ರ ಅಂದ್ರೆ ಇಷ್ಟ. ನಂಗೆ ಆಡಕ್ಕಲ್ಲ, ನಂಗೆ ಆ ಸಮುದ್ರ ತೀರದಲ್ಲಿ ಸುಮ್ಮನೆ ಕುತ್ಕೋಬೇಕು, ಅಲೆಗಳನ್ನು ಅನುಭವಿಸ್ಬೇಕು ಅಂತ ಹುಚ್ಚು ನನಗೆ. ಆಲ್ಮೋಸ್ಟ್ ಯಾವಾಗ ಗೊತ್ತಾ, 2005ರಲ್ಲಿ ನಾನು ಲಾಸ್ಟ್ ಸಮುದ್ರ ಅಂತ ಹೇಳಿ ನೋಡಿದ್ದು. B.Ed ಅಲ್ಲಿ ನಮಗೆ ಕರ್ಕೊಂಡು ಹೋಗಿದ್ರು.
ಪ್ರವಾಸ ಇರುತ್ತೆ. ನಾವು 10 ತಿಂಗಳ ಕೋರ್ಸ್ ಮಾಡಿದ್ದು ನಾನು. ಅದರಲ್ಲಿ ಮೊದಲನೇದ್ರಲ್ಲಿ CTC camp ಅಂತ ಮಾಡ್ತಾರೆ, ಎರಡನೇ ಭಾಗದಲ್ಲಿ ಪ್ರವಾಸ ಇರುತ್ತೆ. ನಮ್ಗೆ ಅವಾಗ ಪರೀಕ್ಷೆ ಹಿಂದಿನ ಸಮಯ, ಪರೀಕ್ಷೆ ಇನ್ನು ಒಂದು ವಾರ ಇದೆ ಅನ್ಬೇಕಾ ಟ್ರಿಪ್ ಕರ್ಕೊಂಡು ಹೋದ್ರು. ಬೇರೆ ಊರಿಗೆ ಕರ್ಕೊಂಡು ಹೋಗೋಕ್ಕಾಗತ್ತಾ? ಪೂರ್ತಿ ತೀರ್ಥಯಾತ್ರೆ, ಶೃಂಗೇರಿ, ಹೊರನಾಡು, ಗೋಕರ್ಣ, ಹಿಂಗೆ. ಸರಿ ಆಯ್ತಲ್ಲ ಬಂದಿದೀವಲ್ಲ ಅಂತ ಗೋಕರ್ಣಕ್ಕೆ ಹೋದ್ರೆ ಅಲ್ಲಿ ಇಳಿಯಕ್ಕೆ ಬಿಡ್ಲಿಲ್ಲ ನಮಗೆ ನೀರಿಗೆ. ಮಕ್ಕಳಲ್ವಾ ಏನಾಗೋಗ್ಬಿಡುತ್ತೋ ಅಂತ ಹೇಳಿ ಇಳಿಯಕ್ಕೆ ಬಿಡ್ಲಿಲ್ಲ. ಅದೇ ಲಾಸ್ಟ್ ಸಮುದ್ರ ನೋಡಿದ್ದು. ಅದಾದ್ಮೇಲೆ ಆ ಮರವಂತೆ ಅಷ್ಟು ಭೋರ್ಗರೆತ ನೋಡಿ ಎಷ್ಟು ಭಾವುಕಳಾಗ್ಬಿಟ್ಟಿದ್ದೆ. ಅಲ್ಲೇ ಕುತ್ಕೊಂಡು ಫೇಸ್ಬುಕ್ ಲೈವ್ ಬಂದಿದ್ದು, ಅಪ್ಪಂಗೆ ಗೊತ್ತಿರಲಿಲ್ಲ, ಅಮ್ಮಂಗೊಬ್ರಿಗೇನೆ ಹೇಳಿದ್ದು ಹೋಗ್ಬೇಕು ಅಂತ ಹೇಳಿ. ಆ ಫೇಸ್ಬುಕ್ ಲೈವ್ ಅಲ್ಲಿಂದ ಕುತ್ಕೊಂಡು ನಮ್ಮಪ್ಪ ನೋಡ್ತಿದ್ದಾರೆ ಎಲ್ಲೋಗಿದ್ದಾಳೆ ಇವಳು ಅಂತ. ಅಮ್ಮ ಅಲ್ಲಿಂದ ಅವ್ರಿಗೂ, ನಾನು ಅಷ್ಟು ಭಾವುಕಳಾಗಿದ್ನಲ್ಲ, ಅಮ್ಮಂಗೂ ಹೋಗಿ ತಲುಪದ್ಲಲ್ಲ ಅಂತ ಹೇಳಿ.
ಆಗ್ಲೇ ಆಶ್ಚರ್ಯ.
ಆವಾಗ ಅಂದ್ರೆ ಫೇಸ್ಬುಕ್ಕಲ್ಲಿ ಸ್ವಲ್ಪ ಆಕ್ಟಿವ್ ಆಗಿದ್ನಲ್ಲ, ಎಲ್ಲರೂ ಅದ್ರೊಳಗೆ ಹೊಗಳಕ್ಕಿಂತ ಬೈದವರೇ ಹೆಚ್ಚು. ಯಾರು ಹೋಗು ಅಂದಿದ್ದು, ಹೆಂಗೆ ಹೋಗಿದ್ದು ನೀನು, ಹಾಗೆ ಹಿಂಗೆ ಅಂತೆಲ್ಲ ಬೈದ್ರು. ಆವಾಗ ಮಧ್ಯ ಮಧ್ಯದಲ್ಲಿ ಸ್ಟೇಟಸ್ ಎಲ್ಲ ಹಾಕ್ತಾ ಇದ್ದೆ, ಎಲ್ಲ ಮಾಡ್ತಾ ಇದ್ದೆ ಅಲ್ವಾ. ಒಟ್ನಲ್ಲಿ ಆ ಮೊದಲನೇ ಅನುಭವ ಇನ್ನೂ ಕಣ್ಣಿಗೆ ಕಟ್ಟದಾಗಿದೆ
ಖಂಡಿತವಾಗಿ. ಅಂದ್ರೆ ನೀವು ಹೇಳ್ತಾ ಇರ್ಬೇಕಾದ್ರೆ ನಮ್ಗೆ ಇಮ್ಯಾಜಿನೇಷನ್ ಆಗ್ತದೆ, ಶೇ ವಾವ್ ಅಂತ ಅನ್ಸುತ್ತೆ ಅವಾಗ.
<laughs> ಅನ್ಸುತ್ತೆ.
ಸೊ ಅದಾದ ನಂತರ ಬೇರೆ ಬೇರೆ ಎಲ್ಲೆಲ್ಲ ಹೋಗಿದ್ದೀರಾ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಎಲ್ಲ ಊರುಗಳನ್ನು, ಶಿವಮೊಗ್ಗ ಆಗಿರ್ಬೋದು, ಶಿರಸಿ, ಯಲ್ಲಾಪುರ, ಉತ್ತರ ಕನ್ನಡದ ಅಷ್ಟೂ ಭಾಗಗಳನ್ನ, ಎಷ್ಟು ಅಂತ ಹೇಳಿದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಆಗಿದಾರಲ್ಲ, ಅರ್ಚನಾ ಮೊನ್ನೆ ಮಳೆಗೆ ನೀ ಬಂದಿದ್ಯಲ್ಲ ಬ್ರಿಡ್ಜು ಅದು ಮುಳುಗೋಗಿದೆ ಅನ್ನೋ ಲೆವೆಲ್ಲಿಗೆ ಪ್ರತಿ ಸಣ್ಣ ಸಣ್ಣ ಜಾಗಗಳನ್ನು ಹೋಗ್ಬಿಟ್ಟು ಬಂದಿದ್ದೀನಿ.
ಹ್ಮ್ ಹ್ಮ್ ಹಾ.
ಕರ್ನಾಟಕದಲ್ಲಿ ಫೇಮಸ್ ಆಗಿರೋ ಆಗುಂಬೆ ಘಾಟು, ಶಿರಾಡಿ ಘಾಟು, ಚಾರ್ಮಾಡಿ ಘಾಟು, ಎಲ್ಲ ಅರ್ಬೈಲ್ ಘಾಟು, ಎಲ್ಲ ಘಾಟ್ಗಳನ್ನ ಕನಿಷ್ಠ 3 ಸತಿ ಹತ್ತಿಳಿದಿದ್ದೀನಿ.
ಹ್ಮ್.
ಹೀಗೆ ಒಟ್ಟಿನಲ್ಲಿ ಎಲ್ಲಾನು ಕರ್ನಾಟಕದ ಗಡಿ ಭಾಗ ಕಲಬುರಗಿ, ರಾಯಚೂರು, ಬೀದರಿಂದ ಹಿಡ್ಕೊಂಡು ದಕ್ಷಿಣದಲ್ಲಿ ಎಲ್ಲ ಕಡೆನೂ ಒಂದು ರೌಂಡ್ ಕರ್ನಾಟಕ ಅಂತೇಳಿ ಹೇಳಿದ್ರೆ ಮ್ಯಾಪಲ್ಲೆಲ್ಲ ಹೋಗಿ ಬಂದಿದ್ದೀನಿ. ಬೆಳಗಾವಿನಲ್ಲಿ ಇನ್ನೊಂದು ಚೂರು ನೋಡೋದಿದೆ, ಹುಬ್ಳಿನಲ್ಲೆಲ್ಲ ಅದು ಜಸ್ಟ್ ಬೈಪಾಸ್ ಮಾಡ್ಕೊಂಡು ಹೋಗೋ ಹಂಗಾಗಿದೆ. ಅಲ್ಲೆಲ್ಲ ನೋಡಬೇಕು ಅನ್ನೋಂಥ ಆಸೆ ಇದೆ, ನೋಡೋಣ ಅದೆಲ್ಲ ಯಾವಾಗ ಪೂರೈಸ್ತೀನಿ ಅಂತ.
ನನ್ಗೆ ಮುಖ್ಯವಾಗಿ ಕೇಳಬೇಕಾದದ್ದು, ಎಷ್ಟೋ ಸಲ ನಮಗೆ ಒಂದು ಸ್ವಲ್ಪ ದೂರ ಹೋಗ್ಬಿಟ್ರೆ ಬೆನ್ನೋವು ಬರುತ್ತೆ, ನಿಮ್ಗಾಗ್ಲಿಲ್ವಾ ಅಂತ?
<laughs> ಹೌದು, ಖಂಡಿತ ಆಗಿಲ್ಲ. ನಾನು ಆ ವೆಸ್ಪಾ ಕಂಪನಿಗೆ thanks ಹೇಳಬೇಕು. ನಂಗೆ ಎಷ್ಟು ಚೆನ್ನಾಗಿದೆ ಅಂದರೆ ಒಳ್ಳೆ ಸಿಂಹಾಸನದ ಮೇಲೆ ಕೂತಾಗಿರತ್ತೆ. ಜೊತೆಗೆ ನಾನು ನನ್ನ ಹಿಂದೆಗಡೆನೆ ನನ್ನ ಬ್ಯಾಗನ್ನು ಕಟ್ಟಿರ್ತೀನಲ್ವಾ, ಸೊ ಅದು ಒಳ್ಳೆ ಸೋಫಾ ಥರ ಆರಾಮ ಕುಷನ್ ಥರ ಇರುತ್ತೆ.
ಆರಾಮ.
ಈಗೀಗ 80 to 100 ಸ್ಪೀಡನ್ನು ಮೇಂಟೈನ್ ಮಾಡ್ತೀನಿ. ಹಾಗಾಗಿ ರೆಸ್ಟ್ ತೊಗೊಂಡು ಹೋಗ್ತೀನಿ ಒಂದು 50-60 ಕಿಲೋಮೀಟ್ರಿಗೆ, ಇಲ್ಲ 100 ಕಿಲೋಮೀಟ್ರಿಗೆ.
ನೀವು ರೆಸ್ಟ್ ತಗೊಂಡೇ ಹೋಗ್ತೀರಾ?
ಅದಾದಮೇಲೆ ಎರಡೇ ಸಲ ನಾನು ಪೆಟ್ರೋಲ್ ಹಾಕ್ಸೋದು. ಅಲ್ಲಿಂದ ಹೊರಡಬೇಕು, ನಂದು 6 ಲೀಟ್ರ್ ಪೆಟ್ರೋಲ್ ಹಿಡಿಸುತ್ತೆ. ಹೈವೇನಲ್ಲಿ ಹೋದರೆ 45ರವರೆಗೂ ಕೊಡುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ 250 ಕಿಲೋಮೀಟ್ರ್ ಹೋಗ್ಬೋದು. ಇನ್ನೊಂದು 250ಕ್ಕೆ ಯಾವ್ದಾದ್ರು ಊರು ತಲುಪಿಟ್ಟಿರ್ತೀನಲ್ವ, ಹಾಗಾಗಿ ಎರಡೇ ಸಲ ನಿಲ್ಲಿಸೋವಂಥದ್ದು.
ಸೊ ಆ್ಯಕ್ಚುಲಿ ನೀವು ಇಬ್ಬರು ಹೋಗ್ತಾ ಇರೋದು, ನೀವು ಮತ್ತೆ ನಿಮ್ಮ ಫ್ರೆಂಡು ವೆಸ್ಪಾ.
ಹಾಗಾಗಿ <laughs> ಹೌದು, ಹಾಂ ಹೌದು, ಖಂಡಿತ ವೆಸ್ಪಾ.
ಈಗಾಗಲೇ ಬೆಸ್ಟ್ ಫ್ರೆಂಡ್ ಆಗಿದೆ ಅಂತ
ಖಂಡಿತ ಆಗಿದೆ. ಎಲ್ಲಿಗೆ ಬೇಕಲ್ಲಿಗೆ ಕರ್ಕೊಂಡು ಹೋಗುತ್ತೆ.
ಕರ್ಕೊಂಡೋಗುತ್ತೆ.
ಎಂಥ ಬೆಟ್ಟ, ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದೆ ನನಗೆ.
ಓ ಓಕೆ, ಏನು ಸಮಸ್ಯೆ?
ಏನು ಸಮಸ್ಯೆ ಆಗಿಲ್ಲ.
Very good. ಹಾಗೆ ಮೇಯ್ನ್ ಆಗಿ ಮುಖ್ಯವಾಗಿ ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಈ ಸೀರೆ ಉಟ್ಕೊಂಡೇ ಹೋಗೋದು ಯಾಕೆ ಅಂತ?
<laughs> ಅಂದ್ರೆ ಎಲ್ಲರೂ ಮಾಡೋ ಥರದ್ರಲ್ಲಿ ಮಾಡೋದ್ರಲ್ಲಿ ಯಾವುದೇ ರೀತಿಯ ಖುಷಿ ಇಲ್ಲ.
ಕರೆಕ್ಟ್,
ಸೀರೆ ಉಟ್ಕೊಂಡು ರಾಯಲ್ ಎನ್ಫೀಲ್ಡಲ್ಲಿ ಹೋಗಿದಾರಾ ಅಂತ ಸರ್ಚ್ ಮಾಡಿದೆ, ಹೌದು ಹೋಗಿದ್ದಾರೆ, ಕಚ್ಚೆ ಉಟ್ಕೊಂಡು ಹೋಗಿದ್ರು.
ಹೌದು,
ಹಾಗಾಗಿ ಮಹಾರಾಷ್ಟ್ರದಲ್ಲಿ ನೋಡಿದ್ದೀನಿ, ಚಿಕ್ಕ ಹುಡುಗಿ ಏನ್ ಚೆನ್ನಾಗಿ ಹೋಗ್ತಾ ಇದ್ಲು, ಅರೆ ಇವಳೇ ಹೋಗ್ತಾಳೆ, ನಾನು ಯಾಕೆ ಹೋಗ್ಬಾರ್ದು ಅಂತ ಹೇಳಿ ಅನ್ನಿಸ್ತು.
ಕರೆಕ್ಟ್, ಹೌದು,
ಆಮೇಲೆ ಜೊತೆಗೆ ಸೀರೆ ಅನ್ನೋಂಥದ್ದು ನನ್ನ ಸಂಪ್ರದಾಯ, ನನ್ನ ಕನ್ನಡ ಸಂಪ್ರದಾಯ, ಕನ್ನಡತಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು.
ನಿಜ
ಅದ್ರ ಜೊತೆಗೆ ಈ ಜೀನ್ಸ್ ಹಾಕಿರ್ಬೋದು, ಮತ್ತೊಂದಾರು ಹಾಕಿರ್ಬೋದು, ಅದನ್ನ ಇಟ್ಕೊಂಡು ಮುಂದಕ್ಕೆ ಹೋದಾಗ ಜನ ನೋಡೋ ರೀತಿಗೂ, ನಾನು ಸೀರೆ ಉಟ್ಟಾಗ ಜನ ಸ್ವೀಕರಿಸೋ ರೀತಿಗೂ ತುಂಬ ವ್ಯತ್ಯಾಸ ಆಗತ್ತೆ.
ವ್ಯತ್ಯಾಸ
ನೀವು ಎಂಥದ್ದೇ ಕೆಟ್ಟ ದೃಷ್ಟಿಯಿಂದ ನೋಡಿ, ನಾನು ನಮಸ್ತೆ ಅಂತ ಹೇಳಿ ಅಂದ ಕೂಡ್ಲೇನೆ ಅವ್ರು ಖಂಡಿತ ನಮಸ್ತೆ ಹೇಳಲೇಬೇಕು. ಅವ್ರ ದೃಷ್ಟಿ ಮತ್ತೆಲ್ಲೂ ಹೋಗಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಎಲ್ಲೂ ಕೂಡ ಕೆಟ್ಟ ಅನುಭವ ಆಗದೆ ಇರೋದಕ್ಕೆ ನಂದು ಉಡುಪೊಂದು ಸಾಕ್ಷಿ ಅಂತ ಹೇಳಿ ನಾನು ಖಂಡಿತ ಅದ್ರಿಂದ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
<laughs> ಬಹಳ ಖುಷಿ ಆಗ್ತದೆ. ಸೊ ಇನ್ನೀಗ ಮುಂದಿನ ಯೋಜನೆಗಳು ಏನೆಲ್ಲ ಇದೆ ನಿಮಗೆ? ಇನ್ನು ತುಂಬಾ ಕಡೆ ಹೋಗಕ್ಕೆ?
ಅದೇನು ಅಂದ್ರೆ ಹೇಳ್ಕೊಳಕ್ಕೇನಿಲ್ಲ, ಆದ್ರೆ ನಮ್ಮ ಕನಸುಗಳನ್ನ ಹೇಳ್ಬಿಟ್ರೆ ಅದ್ರದ್ದು 50% ಪವರ್ ಕಡಿಮೆ ಆಗ್ಬಿಡತ್ತಂತೆ.
ನಿಜ ನಿಜ ನಿಜ,
ಹಾಗಾಗಿ ಇದೆ, ಭಾರತ ದೇಶ ಸುತ್ತುವಂತ ಆಸೆ ಇದೆ. ಉತ್ತರ ಭಾರತಕ್ಕೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ತಯಾರಿ ಮಾಡ್ಕೊಂಡು ಹೋಗ್ಬೇಕು.
ಹೌದು.
ಜನ ಅಲ್ಲಿ ಸ್ವಲ್ಪ ನಮ್ಮಷ್ಟು ಸೂಕ್ಷ್ಮ ಇಲ್ಲ, ಹುಡುಗರ ಬಗ್ಗೆ ಅಷ್ಟು ಒಳ್ಳೆ ಅಭಿಪ್ರಾಯ ಇಲ್ಲ ಉತ್ತರ ಭಾರತದ್ದು.
ಹ್ಮ್
ಹಾಗಾಗಿ ಮೆಂಟಲಿ ಪ್ರಿಪೇರ್ ಆಗಿ ಹೋಗ್ಬೇಕಿದೆ. ಮೊದ್ಲಿಗೆ ಅಲ್ಲಿ ಒಂದಷ್ಟು ಕಾಂಟ್ಯಾಕ್ಟ್ಗಳನ್ನ ಬೆಳೆಸ್ಕೊಳ್ಬೇಕಿದೆ.
ಹ್ಮ್
ಗೊತ್ತಿಲ್ಲ ವ್ಯೂವರ್ಸಲ್ಲಿ ಯಾರಾದ್ರೂ ಸಿಗ್ತಾರೇನೋ ಬನ್ನಿ ಅಂತ ಹೇಳಿ ಹೇಳೋರು.
ಖಂಡಿತ ಖಂಡಿತ,
ಅಲ್ಲಿಗೆ ಹೋದ್ರೆ ಉಳ್ಕೊಳಕ್ಕಾಗಿರ್ಬೋದು. ಅಂದ್ರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಏನೆಲ್ಲ ಸವಾಲುಗಳು ಬರುತ್ತೆ, ಅದಕ್ಕೆ ಹಿಂಗೆ ತಯಾರಾಗು ಅಂತ ಹೇಳೋರಿದ್ರೆ ಖಂಡಿತ. ಈ ತುದಿ ಇಲ್ನಲ್ಲಿದ್ದೀನಿ, ಕನ್ಯಾಕುಮಾರಿಯಿಂದ ಹೊರಡಬೇಕು ಅನ್ಕೊಂಡಿದ್ದೀನಿ. ಕನ್ಯಾಕುಮಾರಿಗೆ ಹೋಗಿ ವಾಪಸ್ ಅಲ್ಲಿಂದ ಕಾಶ್ಮೀರಕ್ಕೆ ಹೋಗೋಣ ಅಂತ ನೋಡೋಣ ಯಾವಾಗ ಆಗತ್ತೆ ಅಂತ.
ಕರೆಕ್ಟ್ ಆಗುತ್ತೆ, ಖಂಡಿತ ಆಗುತ್ತೆ ಅದು. ಸೊ ಮುಖ್ಯವಾಗಿ ಇನ್ನೊಂದು ಪ್ರಶ್ನೆ ಕೇಳಬೇಕು, ಏನು ಅಂತ ಹೇಳಿದ್ರೆ, ಈ ಜರ್ನಿಯಲ್ಲಿ ನಿಮಗೆ ಕಹಿ ಘಟನೆ ಅಂತ ಯಾವ್ದಾದ್ರು ಆಗಿದೆ?
ಕಹಿ ಘಟನೆ ನಂಗೆ ಎಲ್ಲೂ ಆಗಿಲ್ಲ. ಅಂದ್ರೆ ನನ್ನ ಗಾಡಿನೂ ಕೂಡ ಎಲ್ಲೂ ಕೈ ಕೊಟ್ಟಿಲ್ಲ, ಜನ ಕೂಡ ಆ ಥರದ್ದೇನು ಕಹಿ ಘಟನೆ ಅನ್ನೋದಕ್ಕಿಂತ ಸಿಹಿ ಘಟನೆಗಳೇ ಜಾಸ್ತಿ ಇದೆ.
ಜಾಸ್ತಿ.
ನಾನು ಫಸ್ಟ್ ಅದೇ ಹೇಳಿದ್ನಲ್ಲ, ಆಗುಂಬೆ ಬರೋಕ್ಕಿಂತ ಮುಂಚೆ ಆಗುಂಬೆನಲ್ಲಿ ನನಗೆ ಸೂರ್ಯಾಸ್ತ ಸಿಗ್ಲಿಲ್ಲ.
ಹಾ,
ಅದಕ್ಕಿಂತ ಮುಂಚೆ ನಾರ್ವೆ ಅಂತ ಹೇಳಿ ಊರಿದೆ. ಆ ಊರಲ್ಲಿ ನನಗೆ ಸೂರ್ಯಾಸ್ತ ಸಿಕ್ತು. ಎಂಥ ಚಂದದ ಸೂರ್ಯಾಸ್ತ ಗೊತ್ತಾ! ಇನ್ನೂ ನಂಗೆ ಆ ಸೂರ್ಯ ಚೆಂಡಿನ ಥರ ಇನ್ನೂ ಕಣ್ಣಲ್ಲಿ ಹಾಗೆ ಇದ್ದಾನೆ. ಹಾಗಾಗಿ ನಮ್ಗೆ ಪ್ರಕೃತಿ ಎಷ್ಟು ಕಡೆ ಜಾಗ ಕೊಟ್ಟಿದೆ ನೋಡೋದಕ್ಕೆ ಅಂತ ಹೇಳಿ ನೋಡ್ಬೇಕಷ್ಟೇ.
ಕೆಲವೊಂದನ್ನ ನೀವು ಫೇಸ್ಬುಕ್ಕಲ್ಲೂ ಕೂಡ ನಮಗೆಲ್ಲ ತೋರಿಸಿದ್ದೀರಿ, ಅಂದ್ರೆ ಕೆಲವೊಂದು ಜಾಗಗಳನ್ನ.
ಹಾಕಿದೆ. ಹೌದು ಹೌದು. ಆ ಸಂದರ್ಭದಲ್ಲಿ ನನಗೆ ಆಗುಂಬೆಗೆ ಆ ಕಡೆ ಹೋಗ್ಬೇಕು ಅಂತ ಹೇಳಿ ಗೊತ್ತಾಗಿರ್ಲಿಲ್ಲ.
ಹ್ಮ್
ಅಂದ್ರೆ ಅದು ಎರಡು ದಾರಿ ಕವಲೊಡೆಯುವಂತಹ ಜಾಗ.
ಅಲ್ಲಿ ಕೇಳಿದೆ ನಾನು ಹೆಂಗೆ ಹೋಗ್ಬೇಕು ಅಂತ. ಅವ್ರು ನೋಡಿದ್ರು, ಸ್ವಲ್ಪ ಹಿರಿಯ ವ್ಯಕ್ತಿ ಆಗಿದ್ರು. ನೋಡಿ ಇಲ್ಲಿಂದ ಮುಂದಕ್ಕೆ ಹೆಂಗೆ ಹೋಗ್ಬೇಕು ಅಂತ ನಾ ಹೇಳ್ತೀನಿ, ಮಧ್ಯದಲ್ಲಿ ನಿಮಗೆ ಡೌಟ್ ಬಂದರೆ ಯಾರಿಗೂ ಕೇಳಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸು ಹೇಳುತ್ತೆ ಹಿಂಗೆ ಹೋಗು ಅಂತ, ಹಂಗೆ ಹೋಗಿ, ಯಾರನ್ನೂ ಕೇಳಕ್ಕೆ ಹೋಗ್ಬೇಡಿ, ಎಲ್ಲ ತಪ್ಪುದಾರಿ ಹೇಳ್ತಾರೆ ಅಂತ ಪಾಪ ಸರಿಯಾಗಿ ಹೇಳ್ಕೊಟ್ರು. ಕರೆಕ್ಟಾಗಿ ನಾನು ಆಗುಂಬೆ ಜಾಗಕ್ಕೆ ತಲುಪಿದೆ. ಹಾಗಾಗಿ ಕಹಿ ಘಟನೆ ಅಂತ ಎಲ್ಲೂ ನಡೆದಿದ್ದಿಲ್ಲ, ಬರೀ ಸಿಹಿ ಘಟನೆಗಳೇ.
ನನ್ಗೆ ನೀವು ಇದನ್ನು ಹೇಳುವಾಗ ಒಂದು ಅನ್ಸೋದು ಏನಂತ ಹೇಳಿದ್ರೆ, ನೀವು ಮೊದಲು ಮನ್ಸು ಮಾಡಬೇಕು.
ಹೌದು,
ಮನ್ಸು ಮಾಡಿ ಹೊರಟ್ರೆ ನಿಮ್ಗೆ ಅದು ಅದಾಗೆ ಎಲ್ಲವೂ ಸೇರ್ಕೊಳ್ಳುತ್ತೆ ಅಂತ
ಹಾ, ಖಂಡಿತ ಹೌದು. ಆ ಹಿಂದಿನಲ್ಲೊಂದು ಮಾತು ಹೇಳ್ತಾರಲ್ಲ, ಏನದು, ಯುದ್ಧಕ್ಕೂ ಪ್ರೀತಿಗೂ ನಾವು ಹೊರಡ್ಬೇಕಷ್ಟೆ, ಮಾಡ್ಬೇಕಷ್ಟೆ ಎಲ್ಲರೂ.
ಮಾಡ್ಬೇಕಷ್ಟೆ,
ಆ ಶಾರುಖ್ ಖಾನ್ ಒಂದು ಚೆನ್ನಾಗಿರೋ ಡೈಲಾಗ್ ಇದೆ ಅಲ್ಲ, ನಾವು ಪ್ರೀತಿ ಮಾಡೋದಕ್ಕೆ ಅಂತ ಹೇಳಿ ಹೊರಟ್ರೆ ಇಡೀ ಯೂನಿವರ್ಸು ನಮಗೆ ಪೂರಕವಾಗಿ ನಿಲ್ಲತ್ತೆ ಅಂತ.
ಹತ್ರ ಆಗುತ್ತೆ.
ಹಾಗೆ ಇಡೀ ಯೂನಿವರ್ಸ್ ಪೂರಕವಾಗಿ ನಿಂತಿದೆ. ಇಲ್ಲಾಂದ್ರೆ 22,000 ಕಿಲೋಮೀಟ್ರು ಓಡಿಸಿ ನಾನು ಇಷ್ಟು ಚೆನ್ನಾಗಿ ಬೆನ್ನೋವು ಇಲ್ಲದೆ ಕೂತಿದ್ದೀನಿ ಅಂತ ಹೇಳಿ ಹೇಳಿದ್ರೆ ಯೂನಿವರ್ಸ್ದೇನೆ ಖಂಡಿತ.
ಅದೇ ಗ್ರೇಟ್, ಅದೇ ಗ್ರೇಟ್. ಹಾಗೆ ತಂದೆ ತಾಯಿಗಳ ಸಪೋರ್ಟ್
ಹಾ ಇದೆ. ಅಂದ್ರೆ ಅವ್ರು ಹೋಗಕ್ ಬಿಡ್ತಾರಲ್ಲ, ಅದೇ ದೊಡ್ಡ ಸಪೋರ್ಟು
ನಿಜವಾಗ್ಲೂ ತುಂಬಾ ಮನೆಗಳಲ್ಲಿ ಇದೇ ಸಮಸ್ಯೆ, ಹೋಗ್ಬೇಕು ಅಂತೇಳಿ ಮುಂದೆ ನಿಲ್ಬೇಕಾದ್ರೆ ಬೇಡ ಇದು.
ಅಲ್ವಾ? ಹಾ, ಮತ್ತೆ ಅವ್ರಿಗೇನ್ ಭಯ ಆಗತ್ತೆ ಅನ್ನೋಂಥದ್ದು ನನಗೆ ಗೊತ್ತಿಲ್ಲ. ನಾನಂತೂ ಹೊರಡ್ತೀನಿ ಅಂತ ಹೇಳಿ ಹೊರಡ್ತಾ ಇರೋದೆ. ನಾಳೆ ಹೊರಡ್ತೀನಿ ಅಂದ್ರೆ ಇವತ್ತು ರೆಡಿ ಆಗ್ತೀನಿ ನಾನು.
ಕರೆಕ್ಟ್,
ನಾಡದ್ದು ಎಲ್ಲಿಗೆ ಹೋಗ್ತೀನಿ, ಭಾನುವಾರಕ್ಕೆ ರೆಡಿ ಆದ್ರೆ ಸೋಮವಾರಕ್ಕೆ ಎಲ್ಲಿ ನನ್ನ ಪಯಣ ಅಂತ ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲಲ್ಲ.
ಆ ಥರ ಏನೂ ಪ್ರಿಪೇರ್ ಆಗದೆ, ಉಳ್ಕೊಳ್ಳೋಕೆ ಪ್ರಿಪೇರ್ ಆಗದೆ, ನನಗೂ ಒಂದ್ಸತಿ ಅನ್ಸುತ್ತೆ ಯಾಕರ್ಚನ ಇಷ್ಟೆಲ್ಲ ರಿಸ್ಕ್ ತಗೋತೀಯಾ ಅಂತ ಹೇಳಿ. ಆದ್ರೆ ಅಲ್ಲಿಗೆ ಹೋಗಿ ಬಂದ್ಮೇಲೆ ಬರೆಯುವಂಥ ಅನುಭವಗಳಾಗಿರ್ಬೋದು, ಅವೆಲ್ಲ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಅಂತ. ಅಂದ್ರೆ ತುಂಬಾ ಜನ ಹೇಳ್ತಾರೆ ಬರೆದು ಎಲ್ಲಾದ್ರೂ ಏನಾದ್ರು ಹಾಕು ಅಂತ. ಕೆಲವೊಮ್ಮೆ ಅನ್ಸುತ್ತೆ ಅದು ನನಗೇನೆ, ಅದು ನನಗೆ ಸಂಬಂಧಪಟ್ಟಿದ್ದಲ್ವಾ, ಅದ್ರಲ್ಲಿ ಒಂದ್ ಸಣ್ಣ ಸ್ವಾರ್ಥ ಇದೆ, ನಾನೇ ಇಟ್ಕೊಳ್ಳೋಣ ಅಂತ ಹೇಳಿ.
ನಾನು ಅದೇ ಹೇಳ್ಬೇಕಂತ. ಖಂಡಿತ,
ಆದ್ರೆ ಈ ಮೂಲಕ ಅಂದ್ರೆ ಜನರಿಗೆಲ್ಲಾನು ತಲುಪ್ತಾ ಇದ್ದೀನಲ್ಲ ಅನ್ನೋಂಥ ಖುಷಿನೂ ಕೂಡ ಇದೆ.
ಖಂಡಿತವಾಗಿ. ಸೊ ಬಹುಶಃ ಈ ನೀವು ಬೇರೆ ಬೇರೆ ಕಡೆ ಹೋಗುವ ಕಾರಣ ಇಡೀ ಕರ್ನಾಟಕವೇ ಅಥವಾ ಜನತೆ ನಿಮಗೆ ಹತ್ತಿರ ಆಗ್ತಾ ಇದೆ ಅಂತ ಹೇಳ್ಬೋದು.
ಓ ಹೌದು, ಖಂಡಿತ ಹತ್ರ ಆಗ್ತಾ ಇದೆ.
ಅಂದ್ರೆ ಹೊಸ ಹೊಸ ಜನಗಳ ಪರಿಚಯ, ಹೊಸ ಒಂದು ಅಲ್ಲಿಯ ಒಂದು ಕತೆಗಳು, ಆ ಊರಿನ ಕತೆಗಳು ಎಲ್ಲವೂ ಕೂಡ ನಿಮ್ಮೊಳಗೆ ಇದೆ ಅಂತ ನನಗೆ.
ಹೌದು ಹೌದು, ಹಾ ಹೌದು, ಹಾ ಖಂಡಿತ. ಎಲ್ಲ ಅಂದ್ರೆ ನನ್ನ ತಲೆನಲ್ಲಿ ಒಂದು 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 ವರ್ಷಕ್ಕಾಗೋಷ್ಟು ಯೂಟ್ಯೂಬ್ಗೆ, ಒಂದು ವರ್ಷಕ್ಕಾಗೋಷ್ಟು ತಿಂಡಿಗಳದ್ದೊಂದು ಸರಕಿದೆ.
ಕರೆಕ್ಟ್ ಕರೆಕ್ಟ್,
ಈಗಷ್ಟೇ ನಾನು ಚಂದ್ರಶೇಖರ್ ದಾಮ್ಲೆ ಸರ್ ಮನೆಗೆ ಹೋಗಿದ್ನಲ್ಲ, ಅವ್ರ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಅಂತ ಹೇಳಿದ್ರೆ ಆ ಹೂವಿನ ಹೆಸರು ನಾನು ಮೊಬೈಲಲ್ಲಿ ಫೀಡ್ ಮಾಡ್ಕೊಂಡಿದ್ದೀನಿ, ನಂಗೆ ಅದು ಬಾಯ್ಪಾಠ ಬರಲ್ಲ. ಆ ಹೂವಿನ ಚಟ್ನಿ ಮಾಡಿದ್ರು, ಬಾಳೆ ಹೂವಿಂದು ಚಟ್ನಿ ಮಾಡಿದ್ರು, ನಂಗೆ ಗೊತ್ತೇ ಇಲ್ಲ ಬಾಳೆ ಹೂವಿನ ಚಟ್ನಿ ಅಂತ ಹೇಳಿ. ಅಂದ್ರೆ ಬರೀ ದೋಸೆಗೆ ಹಾಕಿರೋ ಎರಡು ಸಣ್ಣ ವಸ್ತುಗಳು, ಇನ್ನ ಉಪ್ಪು ಉಪ್ಪಿನಕಾಯಿ ಬಿಟ್ಟು ಪಾಯಸ ಬಿಟ್ಟು ಮಧ್ಯದ ಎಷ್ಟಿದೆ.
<laughs> ಖಂಡಿತ ತುಂಬಾ ಇರುತ್ತೆ
ಹಂಗಾಗಿ ಎಷ್ಟೆಲ್ಲ ಉತ್ತರ ಕರ್ನಾಟಕಕ್ಕೆ ಹೋದ್ರೆ, ಉತ್ತರ ಕನ್ನಡಕ್ಕೆ ಹೋದ್ರೆ, ಉತ್ತರ ಕನ್ನಡದಲ್ಲೇ ಶಿರ್ಸಿ ಯಲ್ಲಾಪುರದಲ್ಲೇ ವ್ಯತ್ಯಾಸ ಇದೆ.
ಅದ್ರದ್ದು ಬೇರೆ. ಕರೆಕ್ಟ್. ಅಂದು ಬೇರೆ ಬೇರೆ ರುಚಿಗಳು, ಬೇರೆ ಬೇರೆ ಕತೆಗಳು ಎಲ್ಲವನ್ನು ಕೂಡ ನಿಮ್ಮೊಳಗೆ ಇಟ್ಕೊಂಡಿದ್ದೀರಿ.
ಹಾಗಾಗಿ ಓ ಹೌದು <laughs> ಹೌದು, ಹಾ ಹೌದು, ನಂದು ಅಯನ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಹಾಗೆ ನಿಮ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ ಅಲ್ಲ, ಅದರಲ್ಲೇ ಹಾಕ್ತಾ ಇರ್ತೀರಿ.
ಅದ್ರಲ್ಲಿ ಹಾಕ್ತಿರ್ತೀನಿ.
ಸೊ
ಅಂದ್ರೆ ನನ್ನ ಪಯಣ ಹಾಕಲ್ಲ, ನಾನು ಹೋಗಿ ಹಿಂಗೆ ಇಂಟರ್ವ್ಯೂ ಮಾಡಿರ್ತೀನಲ್ಲ ಅವ್ರದ್ದೆಲ್ಲರದ್ದು ಹಾಕ್ತೀನಿ.
ಸೊ ಅಲ್ಲಿಗೆ ಬಂದ್ರೆ ತುಂಬಾ ವಿಚಾರಗಳು ಸಿಗ್ತವೆ, ವೀಕ್ಷಕರಿಗೋಸ್ಕರ ಹೇಳಿದೆ.
ಓ ಎಸ್, ಖಂಡಿತ ಗೊತ್ತಾಗತ್ತೆ. ಹಾ ಖಂಡಿತ.
ಸೊ ಇಷ್ಟೊತ್ತು ಅನೇಕ ವಿಚಾರಗಳನ್ನು ಹೇಳಿದ್ರಿ. ಈಗ ಮುಖ್ಯವಾಗಿ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಎಸ್ಪೆಷಲಿ ಎಷ್ಟು ಧೈರ್ಯದಿಂದ ಇರಬೇಕು. ಈಗ ನಿಮ್ಗೆ ಗೊತ್ತೇ ಇದೆ ಈ ಒಂದು ಈಗದ ವಾತಾವರಣ ಹೇಗಿದೆ ಅಂತ ನಿಮ್ಗೆ ಗೊತ್ತಿದೆ.
ಹಾ, ಹೌದು ಹೌದು.
ಇಂಥ ಸಮಯದಲ್ಲಿ ಹೆಣ್ಮಕ್ಳು ಎಷ್ಟು ಜಾಗೃತೆಯಾಗಿರ್ಬೇಕು, ಯಾವ ರೀತಿ ಜಾಗೃತೆ ವಹಿಸಬೇಕು, ಇದ್ರ ಬಗ್ಗೆ ಹೇಳ್ಬೋದು.
ಹಾ. ಅಂದ್ರೆ ಅದೇನಾಗೋಗಿದೆ, ನಮಗೆ ಶಾಲೆಯ ಹಂತದಲ್ಲಾಗ್ಲಿ ಮನೆಯ ಹಂತದಲ್ಲಾಗ್ಲಿ ಹೆಣ್ಣು ಮಕ್ಕಳಿಗೆ ಹೇಗೆ ಬೆಳೆಸಬೇಕು ಅನ್ನುವಂತಹ ಪರಿಕಲ್ಪನೆ ಸ್ವಲ್ಪ ಹಿಂದುಳಿತಾ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಮಾಡರ್ನ್ ಆಗಬೇಕು ನಿಜ, ಮೈ ತೋರಿಸ್ಕೊಳ್ಬಾರ್ದಲ್ವಾ?
ಕರೆಕ್ಟ್,
ಆ ಆಧುನಿಕತೆ ಅನ್ನುವಂಥದ್ದು ನನ್ನತನವನ್ನ ಬಿಟ್ಕೊಟ್ಟು ಹೋಗುವಂಥದ್ದಲ್ಲ. ಈ ಕಾಡಲ್ಲಿ ಇರುವಂತಹ ಎಷ್ಟು ವಿಷಯಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬಹುದು. ಈಗ ಯಾವುದೇ ಒಂದು ಮರ ನೋಡಿ, ನೀವು ಅದನ್ನ ಅರ್ಧ ಭಾಗ ಕಡಿದು ಬಿಡಿ. ಈಗ ನಾನು ಇಲ್ಲೇ ರಸ್ತೆ ಅಗಲ ಆಗ್ತಾ ಇದೆ, ಮರಗಳನ್ನು ಕಡ್ದಿದ್ದಾರೆ, ಬೆಳಗ್ಗೆ ನೋಡ್ಕೊಂಡು ಬರ್ತಾ ಇದ್ದೆ, ಆ ಮರಗಳು ಎಷ್ಟು ಬೇರ್ ಬಿಟ್ಟಿದೆ ಗೊತ್ತಾ, ನೀರಿಗೋಸ್ಕರ ಹುಡುಕೊಂಡು. ಯಾಕಂದ್ರೆ ಮಣ್ಣು ಖಾಲಿಯಾಗಿದೆ, ಆ ನೀರಿಗೋಸ್ಕರ ಬೇರ್ ಬಿಟ್ಟಿದೆ. ಆ ಕೆಳಗಡೆ ಎಷ್ಟು ಬೇರ್ ಬಿಟ್ಟಿದೆ, ಮೇಲಷ್ಟು ಹೋಗಿದೆ. ಇವತ್ತು ಮೇಲಷ್ಟಿದೀವಿ ನಾವು, ನೀವು ಒಂದು ಟಚ್ ಕೊಟ್ರೆ ಸಾಕು ಮರ ಬಿದ್ದು ಹೋಗುತ್ತೆ.
ಬಿದ್ದೋಗುತ್ತೆ.
ಆಧುನಿಕತೆ ಹಂಗೆ ಮಾಡ್ತಾ ಇದೆ ನಮ್ಮನ್ನ, ಬೇರೆ ಇಳಿಯೋದಕ್ಕೆ ಅಂತ ಹೇಳಿ ಬಿಡ್ತಾ ಇಲ್ಲ. ಹೆಣ್ಮಕ್ಳು ಇವತ್ತು ಅಂದ್ರೆ ನಾನು ಮಾತಾಡ್ಬೇಕಾದ್ರೆ ಯಾವಾಗಲೂ ಹೇಳ್ತೀನಿ, ನನ್ನ ಆಹಾರ ನನ್ನ ಆಯ್ಕೆ, ನನ್ನ ಯೋಚನೆ ನನ್ನ ಆಯ್ಕೆ, ನನ್ನ ಮಾತು ನನ್ನ ಆಯ್ಕೆ ಅನ್ನೋ ಹಾಗೆ ನನ್ನ ಉಡುಪು ನನ್ನ ಆಯ್ಕೆ ಅಂತ ಹೇಳಿ ಬಂದಿದೆ. ಆದರೆ ಆ ಉಡುಪು ಯಾರೋ ಒಬ್ಬ ತಂದೆ ಮಗಳಿಗೆ ಹೆಂಗೆ ಹೇಳಬೇಕು ಅಂತ ಹೇಳಿ ಯೋಚನೆ ಮಾಡಿ, ತುಂಬ ಯೋಚನೆ ಮಾಡಿ, ನನಗೆ ತುಂಬ ಇಷ್ಟ. ಆ ಮಗಳಿಗೆ ಕೇಳಿದ್ರಂತೆ, ಅವಳು ತುಂಬ ಸಣ್ಣ ಬಟ್ಟೆ ಹಾಕೊಂಡು ಪಾರ್ಟಿಗೆ ಹೋಗ್ತಾ ಇದ್ಲಂತೆ, ಬಾ ಇಲ್ಲಿ ಕುತ್ಕೋ ಅಂತ ಹೇಳಿ ಅಂದಾಗ ಇರುಸ್ ಮುರುಸಾಗಿ ಪಾರ್ಟಿಗೆ ಲೇಟ್ ಆಗ್ತಾ ಇದೆ, ಅಪ್ಪ ಏನೋ ಅವ್ರದ್ದೇನೋ ಶುರು ಮಾಡಿದ್ರಲ್ಲ ಪುರಾಣ ಅಂತ ಹೇಳಿ, ಬಾ ಇಲ್ಲಿ ಕುತ್ಕೋ ಅಂತ ಹೇಳಿ ಕರೆದ್ರಂತೆ. ನಿನ್ನ ಹತ್ರ ಮೊಬೈಲ್ ಇದೆಯಾ? ಹ್ಞೂ, ನೀವೇ ಕೊಡ್ಸಿರೋ ಮೊಬೈಲ್ ಇದೆ. ಯಾವುದಿದೆ? ಐಫೋನ್ ಇದೆ. ಆ ಐಫೋನಿಗೆ ನೀನು ಕವರ್ ಹಾಕಿದ್ಯಾ? ಹಾಂ ಹೌದು ಕವರ್ ಹಾಕಿದ್ದೀನಿ. ಕವರ್ ಯಾಕೆ ಹಾಕಿದ್ಯಾ? ಫೋನ್ ಹಾಳಾಗಲ್ವಾ? ಅವಳು ಆ ಐಫೋನಿಗೆ ಕ್ಯಾಮ್ರಾಗೂ ಕೂಡ ಕವರ್ ಬರ್ತಾ ಇದೆ ಅಂತಲ್ಲ ಇವಾಗ, ಅದನ್ನು ಕೂಡ ಹಾಕ್ಸಿದಾಳಂತೆ.
ಹೌದು ಹೌದು,
ಯಾಕೆ ಅಂತ ಹೇಳಿ ಹೇಳಿದ್ರೆ ಬಿದ್ದರೆ ಆ ಥರದಕ್ಕೆಲ್ಲನೂ ಪೆಟ್ಟಾದ್ರೆ ಅಂಥೇಳಿ. ಒಂದು ಐಫೋನಿಗೆ ನಾ ಅಷ್ಟೊಂದೆಲ್ಲ ಮಾಡ್ತೀಯಾ, ನಿನಗೆ ನನಗೆ ನೀನು ಐಫೋನು, ಹಂಗಾಗಿ ಮೈ ತುಂಬ ಬಟ್ಟೆ ಹಾಕೊಂಡು ಹೋಗು ಅಂತೇಳಿ ಹೇಳಿದ್ರಂತೆ ಅಲ್ವಾ? ನಾವೆಲ್ಲ ನೋಡಿ, ಮನೆ ಚೆನ್ನಾಗಿರ್ಬೇಕು, ವಾರ್ಡ್ರೋಬ್ ಚೆನ್ನಾಗಿರ್ಬೇಕು, ನಾವು ಡ್ರೆಸ್ ಸೆನ್ಸ್ ಚೆನ್ನಾಗಿರ್ಬೇಕು, ಎಷ್ಟೆಲ್ಲ ಯೋಚನೆ ಮಾಡ್ತೀವಿ. ನಮ್ಮ ಸಂಪ್ರದಾಯ, ದೇವಸ್ಥಾನಕ್ಕೆ ಹಿಂಗೆ ಹೋಗಬೇಕು, ಶಾಲೆಗೆ ಹಿಂಗೆ ಹೋಗ್ಬೇಕು, ಕಾಲೇಜಿಗೆ ಹಿಂಗೆ ಹೋಗಬೇಕು, ಹಾಕೊಳ್ಳಿ, ಹಾಕೊಳ್ಳೋದು ಬೇಡ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ. ಆದರೆ ಹಾಗೆ ಅದು ನೀವು ಎಷ್ಟು ಮುಚ್ಚಿಡ್ತೀರೋ, ಎಷ್ಟು ರಹಸ್ಯವಾಗಿಡ್ತೀರೋ ಅದಷ್ಟು ಪವಿತ್ರ ಕಾಪಾಡ್ಕೊಳ್ಳುತ್ತೆ.
ಖಂಡಿತ ಖಂಡಿತ
ಈಗ ನೋಡಿ, ಕಾಡು ಕೂಡ ಮಳೆಗಾಲದಲ್ಲಿ ಕಾಡಲ್ಲಿ ಯಾಕೆ ಅಷ್ಟು ಜಿಗಣೆಗಳು ಬರ್ತವೆ ಅಂದರೆ, ಕಾಡಾಗ ಗರ್ಭ ಧರಿಸುತ್ತಂತೆ. ಕಾಡಿನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಕಾಡಿಗೆ ಗೊತ್ತು, ಹೆಣ್ಮಕ್ಳಿಗೆ ಹೆಣ್ಮಕ್ಳ ರಕ್ಷಣೆ ಮಾಡ್ಕೊಳ್ಳೋದು ಗೊತ್ತಿರ್ಬೇಕಲ್ವಾ?
ಸರ್,
ಅವ್ರೇನಂತಾರೆ, ನಾವು ಹಿಂಗೆ ಹಾಕೋತೀವಿ, ನೀವು ಕಣ್ಮುಚ್ಕೊಂಡು ಓಡಾಡಿ, ನನಗೆ ಕಾಲಿಗೆ ಮುಳ್ಚುಚ್ಚುತ್ತೆ ಅಂತೇಳಿ ಹೇಳಿದ್ರೆ ನಾನು ಇಡೀ ಪ್ರಪಂಚಕ್ಕೆ ಹೊದಕೆ ಹೊದ್ಸಕ್ಕಾಗಲ್ಲ, ನನ್ನ ಕಾಲಿಗೆ ಚಪ್ಪಲಿ ಹಾಕೊಂಡು ಓಡಾಡಬೇಕು.
ಖಂಡಿತ
ಹಾಗಂತ ಎಚ್ಚರಿಕೆ ಇದ್ದೂ ಅನಾಹುತಗಳಾಗಬಹುದು, ಆಗಲ್ಲ ಅಂತಲ್ಲ, ಆದರೆ ಅದರ ಪ್ರತಿಶತ ತುಂಬ ಕಡಿಮೆ.
ಹೌದು.
ನಮ್ಮ ಪಾಡಿಗೆ ನಾವಿರೋಣ. ನಮ್ಮ ಆತ್ಮವಿಶ್ವಾಸ ಅನ್ನುವಂಥದ್ದು ಆಧುನಿಕತೆಯ ಬಟ್ಟೆ ಧರಿಸೋದ್ರಲ್ಲಿಲ್ಲ, ನಮ್ಮ ಕಣ್ಣುಗಳಲ್ಲಿದೆ, ನಮ್ಮ ಮಾತುಗಳಲ್ಲಿದೆ, ನಮ್ಮ ನಡವಳಿಕೆನಲ್ಲಿದೆ, ನಮ್ಮ ವರ್ತನೆನಲ್ಲಿದೆ. ನಾವು ಹೆಂಗೆ ಸಮಾಜಕ್ಕೆ ನಮ್ಮನ್ನ ನಾವು ತೋರಿಸ್ಕೊಳ್ತೀವಿ ಅನ್ನೋದ್ರಲ್ಲಿದೆ.
ತೋರಿಸ್ಕೊಳ್ತೇವೆ. ಖಂಡಿತ.
ಸೀರೆನ ಆಧುನಿಕವಾಗಿ ಉಟ್ಕೊಂಡು ಹೋಗಿ, ಹಂಗಂತ ಜೀನ್ಸ್ ಮೇಲೆ ಸೀರೆ ಉಟ್ಕೊಂಡು ಹೋಗುವಂಥದ್ದಲ್ಲ, ಈಗ ಆ ಥರದ್ದೆಲ್ಲ ಬಂದಿದೆ ಅಲ್ಲ.
ಕರೆಕ್ಟ್. ಹೌದು ಹೌದು.
ಅಂದ್ರೆ ಯಾವ್ದಿದೆ ಅದನ್ನ ಹಂಗೆ ಸ್ವೀಕರಿಸ್ಕೊಂಡು ಮುಂದಕ್ಕೆ ಹೋಗ್ಬೇಕೇ ಹೊರತು ಏನೋ ಒಂದು ಬದಲಾಗ್ತೀನಿ ಅಂತೇಳಿ ನನ್ನತನ ಕಳ್ಕೊಂಡ್ಬಿಟ್ರೆ ಬೇರಿಲ್ಲದೆ ಇರುವಂತಹ ಬರೀ ಕುಂಡದಲ್ಲಿ ನೆಟ್ಟಿರುವಂತಹ ಗಿಡಗಳಾಗ್ಬಿಡ್ತೀವಿ. ನಿಮಗೆ ಗೊಬ್ಬರ ಇಲ್ಲ ಅಂತ ಹೇಳಿದ್ರೆ ಎಲ್ಲದಕ್ಕೂ ಆಗತ್ತೆ.
ಈ ಮಾತು ಎಲ್ಲದಕ್ಕೂ ಆಗ್ತದೆ.
ನೀವು ಗೊಬ್ಬರ ಇಲ್ಲ ಅಂತ ಹೇಳಿದ್ರೆ ಬೆಳೆಯಲ್ಲ. ಗೊಬ್ಬರ ಇಲ್ದೇನೆ ಭೂಮಿಯ ಒಳಗೆ ನೀರೆಲ್ಲಿ ಸಿಗುತ್ತೆ ಅನ್ನುವಂಥದ್ದು ಬೆಳಿಬೇಕು ಅಂತ ಹೇಳಿದ್ರೆ ಬೇರೆ ಆಗ್ಬೇಕಾಗಿದೆ ನಾವು. ಹಾಗಾಗಿ ಹೊರಗಡೆ ಬೆಳೆಯೋದಲ್ಲ, ಮೂಲ ಬೆಳೆಸ್ಕೊಳ್ತಾ ಹೋಗ್ಬೇಕು.
ನಮ್ಮ ಮೂಲ ತುಂಬ ಒಳ್ಳೆ ವಿಚಾರವನ್ನ ಹೇಳಿದ್ರು, ಬಹುಶಃ ಎಲ್ಲರಿಗೂ ಮನ ಮುಟ್ಟುವಂಥದ್ದು. ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ತುಂಬಾ ಒಳ್ಳೆಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನಕ್ಕೆ ಸಾಫಲ್ಯ ಸಿಗ್ಲಿ, ಯಶಸ್ಸು ಸಿಗ್ಲಿ ಅಂತ ಹೇಳಿ ಹಾರೈಸ್ತೀನಿ. ನೀವು ಕೂಡ ನೀವು ಕಂಡ ಮೇಲೆ ಈ ಥರದ ವಿಡಿಯೋಗಳನ್ನ ಅವ್ರ ಪಾಪ ನಮ್ಮಂಥವ್ರನ್ನ ಹಿಡ್ಕೊಂಬಂದು ಹಿಡ್ಕೊಂಬಂದು ಕೂರಿಸಿ ನಮ್ಮ ಪರಿಚಯದ ಜೊತೆಗೆ ಯುವ ಜನತೆಗಾಗಿರ್ಬೋದು, ಸಮಾಜಕ್ಕಾಗಿರ್ಬೋದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹವನ್ನ ಹೀಗೆ ಕೊಡಿ. ನಮ್ಮಂಥವರಿಗೂ ಕೂಡ ಅವ್ರು ಪ್ರೋತ್ಸಾಹ ಕೊಡ್ತಾ ಇದ್ದಾರಲ್ಲ, ಅದಕ್ಕೂ ಅವರಿಗೊಂದು ಬಲ ಅನ್ನುವಂಥದ್ದು ಸಿಗುತ್ತೆ. ಕೇವಲ ಹಣದ ಮೂಲಕ ಅಲ್ಲ, ನಿಮ್ಮ ಅಮೂಲ್ಯವಾದ ಸಮಯವನ್ನ ನೋಡೋದ್ರ ಮೂಲಕ. ಅಂದ್ರೆ ಇವಾಗ 4 ಸೆಕೆಂಡ್ ಬಂದ ಕೂಡಲೇ ಸ್ಕಿಪ್ ಆ್ಯಡ್ ಅಂತ ಬಂದ್ಬಿಡುತ್ತೆ, ಸ್ಕಿಪ್ ಮಾಡ್ಕೊಂಡು ಹೋಗೋದಲ್ಲ. ಅವ್ರು ಏನೋ ಒಂದು ವಿಷಯವನ್ನ, ನಾನು ನಂದು ಅಂತಲ್ಲ, ಯಾರದೇ ಆಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು, podcast ಆಗಿರ್ಬೋದು, ಅದ್ರ ಮೂಲಕ ಅವ್ರು ತಲುಪಿಸುವಂಥ ವಿಷಯವನ್ನ ಕೂತು ಯೋಚನೆ ಮಾಡೋ ಥರ. ಈಗಂತೂ ಕಿವಿಗೆ ಇಯರ್ಬಡ್ ಹಾಕೊಂಡು ಕೇಳ್ಬೋದಲ್ವಾ, ಅಲ್ಲೆಲ್ಲೋ ಮೊಬೈಲ್ ಇಟ್ಬಿಟ್ಟು ಆರಾಮಾಗಿ ಪೂರ್ತಿ ವಿಡಿಯೋವನ್ನ ನೋಡಿದ್ರೆ ಅವ್ರಿಗೆ ಮತ್ತೊಂದಷ್ಟು ಪ್ರೋತ್ಸಾಹ ಸಿಗುತ್ತೆ ಇದರಿಂದ.
ಖಂಡಿತ
ಹಾಗಾಗಿ ಆ ಥರದ ಪ್ರೋತ್ಸಾಹವನ್ನ ನಿಮ್ಮಿಂದ ಬಯಸ್ತಾರಲ್ಲ, ಅದನ್ನ ಕೊಟ್ರೆ ಖಂಡಿತ ಸಹಾಯ ಆಗತ್ತೆ ಅಂತ ಹೇಳಿ ಭಾವಿಸ್ತೀನಿ. ಮತ್ತೊಮ್ಮೆ ನಿಮ್ಗೆ ಯಶಸ್ಸು ಸಿಗ್ಲಿ ಅಂತ ಹೇಳಿ ಹಾರೈಸ್ತೀನಿ.
ಖಂಡಿತ ಖಂಡಿತ. ಹಾಗೆ ನನ್ನ ಒಂದು ಅಪೇಕ್ಷೆ ಏನು ಅಂತ ಹೇಳಿದ್ರೆ, ಬಹುಶಃ ನೀವು ಎಲ್ಲ ಕಡೆಗೆ, ಭಾರತದ ಪ್ರತಿ ಕಡೆಯೂ ಕೂಡ ಸ್ಕೂಟರನ್ನು ತಕೊಂಡು ಹೋಗುವಂತೆ ಆಗಲಿ, ಹಿಂಗೆ ಸೀರೆ ಉಟ್ಕೊಂಡು ಸ್ಕೂಟರನ್ನು ತಕೊಂಡು ಹೋಗುವಂತೆ ಆಗಲಿ, ಹಾಗೆ ಪ್ರತಿಯೊಬ್ಬರು ಕೂಡ ನಿಮ್ಮನ್ನು ಗುರುತಿಸಲಿ, ಹಾಗೆ ಇನ್ನಷ್ಟು ಸಾಧನೆಗಳು ಇದೇ ರೀತಿ ನೀವು ಮಾಡ್ತಾ ಹೋಗಿ ಅಂತೇಳಿ ನನ್ನ ಆಶಯ.
ಹಿಂಗೆ ಸೀರೆ ಉಟ್ಕೊಂಡು. ಧನ್ಯವಾದಗಳು.
ಸೊ ಇಷ್ಟೊತ್ತು ನನಗೆ ಸಮಯ ನೀಡಿ ಬಂದು ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡದಕ್ಕೆ ನಿಮಗೆ ಪ್ರೀತಿಯ ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ.